ಇದೊಂದು ಗೋಲ್ ಆಗ್ಬಿಟ್ಟಿದೆ ಈಗ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಅಲ್ಲಿ. ನಾನೇನು ಬೈತಿಲ್ಲ, ಇರೋದನ್ನ ಮ್ಯಾಟ್ರ್ ಹೇಳ್ತಾ ಇದ್ದೀನಿ. ಓಕೆ, ಅನ್ನೋಕ್ಕೋಸ್ಕರನೇ ಈ ಯೂಟ್ಯೂಬರ್ ಈ ಒಂದು ಆಪ್ಷನ್ ತಂದಿರೋದು, ಕೊಲಾಬ್ರೇಷನ್ ಆಪ್ಷನ್ನ. ನೀವು ಬೆಳೀರಿ, ನಿಮ್ಮನ್ನು ಬೆಳೆಸಿ ಅಂತ. ಅಕ್ಕ ಅಲ್ಲಿ ಮಾಡಬೇಡ, ಕೊಲ್ಯಾಬ್ ಮಾಡು ವಿಡಿಯೋಗೆ, ಪ್ರತಿ ವಿಡಿಯೋ ಕೊಲ್ಯಾಬ್ ಮಾಡು ಅಣ್ಣ, ಕೊಲ್ಯಾಬ್ ಮಾಡೋಣ, ಅಲ್ಲೇನ್ ತೋರಿಸ್ತೀಯಣ್ಣ, ಇದ್ರಲ್ಲಿ ಸ್ಕ್ರೀನ್ ಮೇಲೆ ಕೊಲ್ಯಾಬ್ ಮಾಡಿ ತೋರಿಸು, ಕೊಲ್ಯಾಬ್ ಮಾಡಿ ತೋರಿಸು ಅಂತ ನೀವು ಈ ಕ್ವಶನ್ ಕೇಳ್ಬೇಕು ಅವ್ರಿಗೆ. ಈ ಟೈಮ್ ಬಂದಿದೆ ಈಗ. ಬರೋದು ನೋಡಿದು, ಇನ್ಮೇಲೆ ಹರಟೆ ಆಗ್ಬಹುದು, ಇದು ಮಾಡು, ಓಕೆನಾ? ನಮ್ ದೇಸಿ ಇದು ಆ್ಯಪ್ ಇದು, ಓಕೆನಾ?
ಹ್ಮ್ ಹ್ಮ್
ನಾವು ಕೂಡ ಪ್ರಮೋಟ್ ಮಾಡೋಣ, ನಮ್ದು ಕೂಡ ಇನ್ಮೇಲೆ ವಾಟ್ಸಪ್ ಬದಲು ಹರಟೆ ಆ್ಯಪ್ನ ತೋರ್ಸೋಣ, ಓಕೆನಾ?
ಓಕೆ
ಓ ಮೊದಲ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಇವತ್ತು ವಿಡಿಯೋ ಏನು ಮೇನ್ ಮುಖ್ಯ ಅಂದ್ರೆ, ಎಲ್ಲಾರು ಕೇಳ್ತಾ ಇರಿ ಕೊಲಾಬ್ರೇಷನ್ ಬಗ್ಗೆ ವಿಡಿಯೋ ಮಾಡಿ ಅಂತ. ಒಂದು ಐದಾರು ಜನ ವಾಟ್ಸಪ್ ಅಲ್ಲಿ ಕಮೆಂಟ್ ಹಾಕಿದ್ರ, ಮತ್ತೆ ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರ, ಇದು ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಇದೀವಿ. ಕೆಲವರು ಹೇಳ್ತಿದ್ರೆ ನೀವು ಕೊಲಾಬ್ ಮಾಡ್ಕೊಳ್ಳಿ ಅಂತ ಲಿಂಕ್ ಕಳಿಸ್ತಾ ಇದಾರೆ ಕೆಲವರು. ಇದ್ರ ಬಗ್ಗೆ ಎಲ್ಲ ಫುಲ್ಲು ಮಾಹಿತಿ ಕೊಡ್ತೀನಿ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ನನ್ನಿಂದ ಒಂದು ಒಳ್ಳೆ ನಾಲೆಜ್ ಅಂತೂ ಸಿಗುತ್ತೆ ಈ ವಿಡಿಯೋ ಇಂದ. ಇಲ್ಲ ನೋಡ್ಲಿಲ್ಲ ಅಂದ್ರೆ ನಿಮ್ಗೆ ನಷ್ಟ, ನನ್ಗೇನು ದುರಾದೃಷ್ಟ ಇಲ್ಲ, ನಿಮ್ಗೇನೆ ಕಷ್ಟ. ಆಮೇಲೆ ಹಂಗೆ ಹಿಂಗೆ ಅಂತ ಹೇಳ್ಬೇಡಿ. ಓಕೆ ಬನ್ನಿ, ಈಗ ಅದ್ರದ್ದು ರೂಲ್ಸ್ ಏನು ಅದ್ರ ಬಗ್ಗೆ ಪೂರ್ತಿ ಫಸ್ಟ್ ಅದನ್ನ ತಿಳ್ಕೊಳ್ಳೋಣ. ಆಮೇಲೆ ಅದರಿಂದ ಅನಾನುಕೂಲತೆ ಏನು, ಅದರಲ್ಲೂ ಎಸ್ಪೆಷಲಿ ಕನ್ನಡ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗುತ್ತಾ ಇದು, ಹೆಲ್ಪ್ ಆಗಲ್ವಾ ಅಂತ ನಾನು ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ, ಓಕೆನಾ? ಬನ್ನಿ ಫಸ್ಟ್ ತಿಳ್ಕೊಳ್ಳೋಣ ಬರೋದು ಅದ್ರ ಬಗ್ಗೆ ಏನೇನಿದೆ ರೂಲ್ಸ್ ಬರೋದು ಕೊಲಾಬ್ರೇಷನ್ ಬಗ್ಗೆ.
ಓಕೆ ಪಾಪ, ಕೊಲಾಬ್ರೇಷನ್ ಬಗ್ಗೆ ಏನೇನು ರೂಲ್ಸ್ ಇದೆ ಪೂರ್ತಿ ಮಾಹಿತಿ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಇಲ್ಲಿ.
ಓಕೆ
ಆ, ನೋಡಿ, ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ್ದೀನಿ. ಈಗ ಈಗ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ.
ಹ್ಮ್ ಓಕೆ ಹಾಂ
ಆ ಮೊದಲನೇದು ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಕೊಲಾಬ್ರೇಟರ್ಸ್, ಅಂದ್ರೆ ಎಷ್ಟು ಕೊಲಾಬ್ರೇಟರ್ಸ್ ಒಂದು ವಿಡಿಯೋಗೆ ಕೊಲಾಬ್ರೇಟ್ ಮಾಡ್ಬೋದು.
ಓಕೆ
ಇಲ್ಲಿ ನೋಡಿ, ಇಲ್ಲಿ ಆ single video can have up to five collaborators tagged, ಅಂದ್ರೆ ಐದು ಕೊಲಾಬ್ರೇಟರ್ಸ್ ಮ್ಯಾಕ್ಸಿಮಮ್ ನಾವು ಟ್ಯಾಗ್ ಮಾಡಬಹುದು ಅಂತ ಯೂಟ್ಯೂಬ್ ಹೇಳ್ತಿದ್ದಾರೆ.
ಓಕೆ ಓಕೆ
ಅದು ಪರ್ಟಿಕ್ಯುಲರ್ ಒಂದು ವಿಡಿಯೋಗಷ್ಟೇ, ಪೂರ್ತಿ ಚಾನಲ್ ಕೇವಲ ಒಂದು ವಿಡಿಯೋ.
ಹ್ಮ್ ಓಕೆ
ತುಂಬಾ ಜನ ಕೇಳ್ತಾರೆ, ಭರತ್ ನಾವು ಒಂದು ಕೊಲಾಬ್ರೇಟರ್ ಆಗ್ತೀವಂತ ಅಂದ್ರೆ ಪೂರ್ತಿ ಚಾನಲ್ಗೆ ಕೊಲಾಬ್ರೇಟರ್ ಆಗ್ತೀವಾ ಇಲ್ವಾ ಪರ್ಟಿಕ್ಯುಲರ್ ವಿಡಿಯೋಗೆನಾ ಅಂತ ತುಂಬಾ ಜನ ಕೇಳ್ತಾರೆ.
ಹ್ಮ್ ಹ್ಮ್
ಕನ್ಫ್ಯೂಷನ್ ಆಗ್ಬಿಡಿ, ಜಸ್ಟ್ ಆ ಪರ್ಟಿಕ್ಯುಲರ್ ವಿಡಿಯೋಗೆ ಅಷ್ಟೇ ನೀವು ಕೊಲಾಬ್ರೇಟರ್ಸ್ ಅಂತ ನೆನಪಲ್ಲಿ ಇಟ್ಕೊಳ್ಳಿ.
ಅಷ್ಟೇ. ಓಕೆ,
ಮತ್ತೆ ನೆಕ್ಸ್ಟ್ ಹೇಗೆ ಈ ಪ್ರಾಸೆಸ್ ವರ್ಕ್ ಆಗುತ್ತೆ, ಹೇಗೆ ಪರ್ಟಿಕ್ಯುಲರ್ ಕೊಲಾಬ್ರೇಷನ್ ವರ್ಕ್ ಆಗುತ್ತೆ ಅಂತ ಡೀಟೇಲ್ ಆಗಿ ನಿಮ್ಗೆ ಮುಂದೆ ಪಿ ಸಿ ನಲ್ಲಿ ಆಮೇಲೆ ತೋರಿಸ್ತೀನಿ. ಆದ್ರೆ ಮಾತಿಗೋಸ್ಕರ ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, collaborators must accept an invitation from the original uploader before they upload content officially on their channel. You can't add a collaborator without their permission. ಇದರ ಅರ್ಥ ಏನಂತ ಅಂದ್ರೆ, ನೀವು ಏನೋ ಅಕಸ್ಮಾತ್ ನನ್ನ ಜೊತೆ ಕೊಲಾಬ್ರೇಟ್ ಆಗ್ಬೇಕಂತ ಇದ್ದೀರಾ, ನೀವ್ ಹೇಳ್ತೀರಾ ಕೊಲಾಬ್ರೇಷನ್ ಆಗಿ ಅಂತ. ಆ ಅಕಸ್ಮಾತ್ ನಾನು ಆಗ್ಬೇಕಂತ ಇರಲ್ಲ, because ಒಳ್ಳೆ ಕಂಟೆಂಟ್ ಮಾಡೋರ್ಗಷ್ಟೇ ನಾನು ಕೊಲಾಬ್ರೇಷನ್ ಆಗೋದು. ಅಕಸ್ಮಾತ್ ಎ I ಗಿ ಕಂಟೆಂಟ್ ಮಾಡ್ತೀರಾ, ಕೊಲಾಬ್ರೇಷನ್ ಕೊಲಾಬ್ರೇಷನ್ ಆಗು ಅಂತ ಅಂದ್ರೆ, ಇದು ಇದು ಯೂಟ್ಯೂಬ್ ನಲ್ಲಿ ಒಂದು ರೂಲ್ ಇದೆ, ಅಕ್ಸೆಪ್ಟೆನ್ಸ್ ಅಂದ್ರೆ ಇನ್ವೈಟ್ ಮಾಡೋದು. ಹೇಗೆ ನಾವು ಮದ್ವೆಗೆ ಇನ್ವೈಟ್ ಮಾಡ್ತೀವಲ್ಲ, ಬನ್ನಿ ಮದ್ವೆಗೆ ಅಂತ, ಅದೇ ರೀತಿ ಕೊಲಾಬ್ರೇಟರ್ಗೆ ಇನ್ವಿಟೇಷನ್ ಕಳ್ಸೋದು. ಅಕ್ಸೆಪ್ಟ್ ಮಾಡ್ರೆ ಮಾತ್ರ ಕೊಲಾಬ್ರೇಟರ್ಸ್ ಆಗೋದು, ಇಲ್ಲ ಅಂತ ಅಂದ್ರೆ ಇಲ್ಲ. ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ಪಾಪ.
ಅದೇ ವಾಟ್ಸಪ್ ಮೂಲಕ ಅಥವಾ ನಮ್ಮ ಹೊಸ ಆ್ಯಪ್ ಬಂದಿದೆ ನಮ್ಮ ದೇಸಿ ಆ್ಯಪ್ ಹರಟೆ, ಆ ಆ್ಯಪ್ ಮೂಲಕ ನೀವು ಇನ್ವೈಟ್ ಮಾಡ್ಬೋದು. ನಾನು ಕಳಿಸಿದೀನಿ, ನೀವು ಅಪ್ಸೆಟ್ ಮಾಡ್ಕೊಳ್ಳಿ. ನಾವು ಇಷ್ಟ ಇದ್ರೆ ನಾವು ಓಕೆ ಅಂತ ಕ್ಲಿಕ್ ಕೊಟ್ರೆ ಇಬ್ರು ಕೊಲ್ಯಾಬ್ ಆಗ್ತೀವಿ, ಇಲ್ಲಾಂದ್ರೆ ಕೊಲ್ಯಾಬ್ ಆಗಲ್ಲ.
ಹೌದು.
ನೆನಪಲ್ಲಿ ಇಟ್ಕೊಳ್ಳಿ. ಆ ನೆಕ್ಸ್ಟ್.
ನೆಕ್ಸ್ಟ್ ಬಂದ್ಬಿಟ್ಟು cross posting. Once accepted, the video will appear across all collaborating creators channel. This will place the video in each partner's subscription feed. So ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕ್ರಾಸ್ ಪೋಸ್ಟಿಂಗ್ ಅಂತ ಈಗ ಅಕಸ್ಮಾತ್ ಯಾರು ನಾನು ಒಂದ್ ಚಾನಲ್ಗೆ ಕೊಲಾಬ್ರೇಟ್ ಆಗ್ತೀನಿ. ಓಕೆ, ಈಗ ರೀಸೆಂಟ್ ಆಗಿ ನೋಡಿದ್ವಲ್ಲ, ಕನ್ನಡ ಕ್ರಿಯೇಟರ್ ಗೈಡ್ ನಮ್ಮ ಬಗ್ಗೆ ವಿಡಿಯೋ ಮಾಡಿದ್ರು ಪಾಪ.
ಓಕೆ
ಸೊ ಕೊಲಾಬ್ರೇಷನ್ ನಾವು ಅಕ್ಸೆಪ್ಟ್ ಮಾಡಿದ್ವಿ.
ಓಕೆ
ಅಕಸ್ಮಾತ್ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಅವ್ರ ಜೊತೆ ಕೊಲಾಬ್ರೇಟ್ ಆಗ್ತೀನಿ ಅಂತ ಅಂದ್ರೆ ಇನ್ನು ಅಡಿಷನಲ್ ಮೂರ್ ನಾಲ್ಕು ಜನ, ಟೋಟಲ್ ಐದ್ ಜನ ನಾವು ಸೇರ್ಕೊಂಡು ಕೊಲಾಬ್ರೇಟ್ ಆಗ್ತೀವಿ. ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಅಫಿಷಿಯಲ್, ನಾನು ಅಪ್ಲೋಡ್ ಮಾಡೋದು ವಿಡಿಯೋ, ನನ್ನ ಪರ್ಟಿಕ್ಯುಲರ್ ವಿಡಿಯೋ ನನ್ನ ಪರ್ಟಿಕ್ಯುಲರ್ ಸಬ್ಸ್ಕ್ರಿಪ್ಷನ್ ಫೀಡ್ ಜೊತೆ ಇನ್ನು ಮಿಕ್ಕಿದ ನಾಲ್ಕು ಜನ ಸಬ್ಸ್ಕ್ರಿಪ್ಷನ್ ಫೀಡ್ ಜೊತೆ ತೋರಿಸುತ್ತೆ. ಓಕೆ, ಅದಾದ್ಮೇಲೆ ನಮ್ಗೆ ಆಪ್ಷನ್ ಬರುತ್ತೆ, ನೀವು ಸ್ಕ್ರೀನ್ ತೋರ್ಸೋ ನೋಡ್ತಾ ಇರ್ಬೋದಲ್ಲ, allow the user to see your analytic insights ಅಂತ ಬರುತ್ತೆ. ಅಂದ್ರೆ ನೀವು ಬೇಕಾದ್ರೆ ಅನಾಲಿಟಿಕ್ ಇನ್ಸೈಟ್ಸ್ ಬೇಕಾದ್ರೆ ಶೇರ್ ಮಾಡ್ಬೋದು ಅವ್ರ ಜೊತೆಗೆ. ಮತ್ತೆ ನೋಡ್ರಿ, ಅನಾಲಿಟಿಕ್ ಅಂತ ಅಂದ್ರೆ ರೆವಿನ್ಯೂ, ವ್ಯೂಸ್ ಅದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಆದ್ರೆ ಯೂಟ್ಯೂಬ್ ಅವ್ರು ರೆವಿನ್ಯೂ ಶೋ ಮಾಡೋದಿಲ್ಲ. ಓಕೆ, ಇದೊಂದು ಪ್ರೈವಸಿ ಪಾಲಿಸಿಗೋಸ್ಕರ ರೆವೆನ್ಯೂ ಶೋ ಮಾಡೋದಿಲ್ಲ, ಜಸ್ಟ್ ಅನಾಲಿಟಿಕ್ಸ್ ವ್ಯೂಸ್ ಎಲ್ಲ ಶೋ ಮಾಡುತ್ತೆ.
ಓಕೆ
ಓಕೆ, ಇದೇ ತರ ನೀವು ಅಕಸ್ಮಾತ್ ಯಾರು ಪಪ್ಪ ವಿಡಿಯೋ ಹಾಕಿದ್ರೆ ನಾನು ಅವ್ರ ಜೊತೆ ಕೊಲಾಬ್ರೇಟ್ ಮಾಡಿದ್ರೆ ನನ್ನ ಅವ್ರ ಪರ್ಟಿಕ್ಯುಲರ್ ವಿಡಿಯೋ ನನ್ನ ಸಬ್ಸ್ಕ್ರಿಪ್ಷನ್ ಫೀಡ್ಗೂ ಶೋ ಮಾಡುತ್ತೆ. ಇದೇ ರೀತಿ ಇದು ಕ್ರಾಸ್ ಪೋಸ್ಟಿಂಗ್ ಅಂತ ಅಂತಾರೆ. ಇದೊಂದು ಫೀಚರ್ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತೆ shared engagement, collaboration video shares the same metrics across all channels including likes, views and comments. ಅಂದ್ರೆ ಈಗ ಅಕಸ್ಮಾತ್ ಯಾರು ಕೊಲಾಬ್ರೇಷನ್ ಆಗಿರ್ತೀವಲ್ಲ, ನೀವು ಅನ್ಕೋಬಹುದು ನಾನ್ ಕೊಲಾಬ್ರೇಷನ್ ಆದ್ರೆ ಬೇರೆಯವ್ರ ಜೊತೆಗೆ ನನ್ಗೆ ಪ್ರಾಫಿಟ್ ಅಂತ. ನಿಮ್ಗಷ್ಟೇ ಅಲ್ಲ, ನಾ ನಮ್ ತಂದೆ ಜೊತೆ ಕೊಲಾಬ್ರೇಷನ್ ಆಗಿದೆ ಅವ್ರಿಗೂ ಪ್ರಾಫಿಟ್. Because ಅಕಸ್ಮಾತ್ ಯಾರು ಆ ನಿಮ್ಗೆ ಸ್ಕ್ರೀನ್ ತೋರ್ಸೋ ನೋಡ್ತಿರ್ಬೋದು, ಕೊಲಾಬ್ರೇಷನ್ ಆಗಿದೆ ಈ ತರ ಬರುತ್ತೆ. ಆ ಉದಾಹರಣೆಗೋಸ್ಕರ ನಾನು ಕನ್ನಡ ಕ್ರಿಯೇಟರ್ ಗೈಡ್ ಜೊತೆ ಕೊಲಾಬ್ರೇಷನ್ ಆಗಿದೆ, ಕನ್ನಡ ಕ್ರಿಯೇಟರ್ ಸರ್ದು ನೋಡಿ ಚಾನಲ್ ನಿಮ್ಗೆ ಬರುತ್ತೆ. ಅದಾದ್ಮೇಲೆ ಆ್ಯಂಡ್ tech with bharath ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಕೊಟ್ರೆ ಇಬ್ರದ್ದು ಚಾನಲ್ ತೋರಿಸುತ್ತೆ. ಅಥವಾ ಮ್ಯಾಕ್ಸಿಮಮ್ ಇಲ್ಲ ಫೈವ್ ಕೊಲಾಬ್ರೇಟರ್ಸ್ ಮಾಡ್ಬೋದು ಅಂತ, ಮ್ಯಾಕ್ಸಿಮಮ್ ಎಷ್ಟಿರುತ್ತೆ ಕೊಲಾಬ್ರೇಟರ್ಸ್, ಎಷ್ಟು ಕೊಲಾಬ್ ಆಗಿರುತ್ತೆ ಆ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಪೂರ್ತಿ ಎಲ್ಲ ಡಾಟಾ ತೋರಿಸುತ್ತೆ. ಅಲ್ಲೂ ಸಬ್ಸ್ಕ್ರೈಬ್ ಆಗ್ಬೋದು, ಅಲ್ಲೂ ನಮಗೂ ವ್ಯೂಸ್ ಬರ್ಬೋದು. ಓಕೆ, ಇಬ್ರಿಗೂ ಪ್ರಾಫಿಟ್ ಇಲ್ಲಿ, ಅದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಮಾನಿಟೈಸೇಷನ್ ಅಂಡ್ ರೆವಿನ್ಯೂ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾತನಾಡೋಣ. Single revenue source. All revenue generated by the videos attributed to the channel that organically post the video. ಅಂದ್ರೆ ಅಕಸ್ಮಾತ್ ಏನಾದ್ರು ಪಾಪ ನಾನು ನೀನ್ ಕೊಲಾಬರೇಟ್ ಆಗ್ತೀವಿ, ನೀ ಅನ್ಕೊಂಬೋದು ನನಗೆ ನನ್ಗೂ ದುಡ್ಡು ಸಿಗುತ್ತೆ ಅವ್ನಿಗೂ ದುಡ್ಡು ಸಿಗುತ್ತೆ, ಇಬ್ರು ಫಿಫ್ಟಿ ಫಿಫ್ಟಿ ಅಂತ.
ಹ್ಮ್ ಹ್ಮ್
ಇಲ್ಲ, ನಾನ್ ಅಪ್ಲೋಡ್ ಮಾಡ್ತೀನಿ ವಿಡಿಯೋ, ನಾನ್ ಬೇರೆಯವ್ರ ಜೊತೆ ಕೊಲಾಬರೇಟ್ ಆಗಿರ್ತೀನಿ ಅಂತ ಅಂದ್ರೆ ನನಗೆ ಆ ಎಲ್ಲ ರೆವಿನ್ಯೂ ಸಿಗುತ್ತೆ. ಕೊಲಾಬರೇಟ್ ಆಗಿರೋರ್ಗೆ ರೆವಿನ್ಯೂ ಸಿಗೋದಿಲ್ಲ. ಜಸ್ಟ್ ನಿಮ್ಗೆ ಲೈಕ್ಸ್, ವ್ಯೂಸ್, ಸಬ್ಸ್ಕ್ರೈಬರ್ಸ್ ಅಷ್ಟೇ ಸಿಗೋದು.
ಓಕೆ
ಅದೊಂದು ಮೈಂಡ್ ಅಲ್ಲಿ ಇಟ್ಕೊಬೇಕಾಗತ್ತೆ ನೀವು. ಮತ್ತೆ monetization eligibility. While all creators get exposure, earnings are determined by the monetization preferences of each creator's channel and the uploader's revenue stream. Revenue data is not shared with the other collaborators. ಹೇಳ್ದಾನೆ ನಿಮ್ಗೆ ಅದೇನೆ ರೆವಿನ್ಯೂ ಡಾಟಾ ಯೂಟ್ಯೂಬ್ ಅವರು ಏನು ಕೊಲಾಬ್ರೇಟರ್ಸ್ಗೆ ಶೇರ್ ಮಾಡೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇರೋದು, ಅದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ ನೀವು. ಆಮೇಲೆ ಬಂದ್ಬಿಟ್ಟು manual revenue sharing. Any revenue sharing arrangement must be made manually between the creators. YouTube new feature does not automatically split the earnings. ಅಂದ್ರೆ ಅಕಸ್ಮಾತ್ ಯಾರು ದೊಡ್ಡ ಚಾನಲ್ ಇರುತ್ತೆ, ನಾನ್ ಟೆಕ್ ಇನ್ ಸಂಧಿ tech in Kannada ಬರುತ್ತೆ ಅಂದ್ರೆ ಟೆಕ್ ಇನ್ ಸಂಧಿ ಸರ್ ಜೊತೆ ನಾನು ಕೊಲಾಬ್ರೇಟ್ ಆಗ್ಬೇಕು, ಅವ್ರು ಕೇಳ್ತಾರೆ ಇಷ್ಟಾಗುತ್ತೆ ದುಡ್ಡು ಅಂತ, ಆದ್ರೆ ನನಗೆ ಬರುತ್ತೆ ರೆವಿನ್ಯೂ ಅವ್ರ ಜೊತೆ ಕೊಲಾಬ್ರೇಟ್ ಆದ್ರೆ, ಅದ್ರಗೋಸ್ಕರ ನೀವು ಬೇಕಾದ್ರೆ ಸ್ಪ್ಲಿಟ್ ಮಾಡ್ಕೊಬೋದು ಅರ್ನಿಂಗ್ಸ್, ಆದ್ರೆ ಈ ಪರ್ಟಿಕ್ಯುಲರ್ ಫೀಚರ್ ಸ್ಪ್ಲಿಟ್ ಮಾಡಲ್ಲ ಅಂತ ಇಲ್ಲಿ ಯೂಟ್ಯೂಬ್ ಅವರು ಹೇಳ್ತಿದ್ದಾರೆ. ಇದೊಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ ನೀವು. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಹೇಗೆ ಕೊಲಾಬ್ರೇಟರ್ಸ್ ಡಿಸ್ಪ್ಲೇ ಆಗ್ತವೆ ಅಂತ ಇಲ್ಲಿ ಒಂದು ಫೀಚರ್ ಇದೆ. ಸೊ ಹೇಗೆ ಅಂತ ಅಂದ್ರೆ ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದಲ್ಲ, ಈ ತರ ಕೊಲಾಬ್ರೇಟರ್ಸ್ ನಮ್ಗೆ ಡಿಸ್ಪ್ಲೇ ಆಗ್ತಾರೆ. ಹೇಳ್ದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋದು ಈ ತರ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಕೊಟ್ರೆ ನೀವು ಡೀಟೇಲ್ ಆಗಿ ಬರುತ್ತೆ. ಇಲ್ವಾ ನೀವು ಡೆಸ್ಕ್ಟಾಪ್ ಅಲ್ಲಿ ಅಥವಾ ಟಿವಿನಲ್ಲಿ ನೋಡ್ತಾರೆ ಅಂತಂದ್ರೆ ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಕೆಳಗಡೆ ಚಾನಲ್ ಹೋಮ್ ಟ್ಯಾಬ್ ಹೋಗ್ಬಿಟ್ಟು ಕೆಳಗಡೆ ಸ್ಕ್ರಾಲ್ ಮಾಡ್ರಲ್ಲಿ ಕೆಳಗಡೆ ಕೊಲಾಬ್ರೇಷನ್ಸ್ ಅಂತ ಇರುತ್ತೆ. ಕೊಲಾಬ್ರೇಷನ್ಸ್ ಅಲ್ಲಿ ಅಲ್ಲಿ ನಿಮ್ಗೆ ಆಪ್ಷನ್ ಇರುತ್ತೆ, ಬೇಕಾದ್ರೆ ಆ ಸೆಕ್ಷನ್ ಅಪ್ಪು ಮೂವ್ ಮಾಡ್ಬೋದು ಅಥವಾ ಡೌನ್ಗೂ ಮೂವ್ ಮಾಡ್ಬೋದು, ಆ ಸೆಕ್ಷನ್ ಬೇಕಾದ್ರೆ ರಿಮೂವ್ ಮಾಡ್ಬೋದು, ಅದು ನಿಮ್ ಇಷ್ಟ, ಅಲ್ಲೂ ಕೂಡ ಶೋ ಮಾಡುತ್ತೆ. ಇದೇ ರೀತಿ ಪಾಪ ಇಷ್ಟ ಆಯ್ತು ಕೊಲಾಬ್ರೇಷನ್ಸ್ ಫೀಚರ್. ಇಷ್ಟು ಕೊಲಾಬ್ರೇಷನ್ ಫೀಚರ್ ನಮ್ಗೆ ಯೂಟ್ಯೂಬ್ ಅವರು ನೀಡಿದ್ದಾರೆ ಪಾಪ.
ಓಕೆ, ಇದ್ರ ಬಗ್ಗೆ ಈಗ ರೂಲ್ಸ್ ಹೇಳ್ದ ಬರತ್ತಾ, ಇಷ್ಟು ರೂಲ್ಸ್ ಗೊತ್ತಾಯ್ತಲ್ಲ. ಒಂದ್ಸತಿಗೆ ಒಬ್ರಿಗೆ ಐದು, ಒಂದು ವಿಡಿಯೋದಲ್ಲಿ ಅಕಸ್ಮಾತ್ ನೀವು ಐದು ಜನ ಆರು ಜನ ನೀವು ವಿಡಿಯೋ ಮಾಡಿದಿರ ಅಂದ್ರೆ ಕೊಲಾಬ್ ಮಾಡ್ಬೋದು. ಐದು ಜನನ ನೀವು ಕೊಲಾಬ್ ಮಾಡ್ಬೋದು, ಅದ್ರ ಮೇಲೆ ಮಾಡಕ್ ಆಗಲ್ಲ ಅಂತ ಯೂಟ್ಯೂಬರ್ ಹೇಳ್ತಿದೆ.
ಹೌದು
ಓಕೆನಾ, ಇದು ಮೊದಲನೇ ಪಾಯಿಂಟ್. ಇನ್ನೊಂದು ರೆವೆನ್ಯೂ ಶೇರ್ ಆಗಲ್ಲ. ಯಾರು ನಾವು ಕೊಲಾಬ್ ಅವ್ರು ಕಳಿಸ್ತಾರೆ, ಅವ್ರು ಅಪ್ಸೆಟ್ ಮಾಡ್ತಾರೆ, ಅವ್ರಿಗೆ ಶೇರ್ ಆಗಲ್ಲ. ಮೇನ್ ನಾನು ಕೊಲಾಬ್ ಕಳಿಸಿದ್ರೆ ನನಗೆ ಮಾತ್ರ ರೆವೆನ್ಯೂ. ಈಗ ಕನ್ನಡ ಕ್ರಿಯೇಟರ್ಸ್ ಗೈಡ್ ಸಾರು ಅವ್ರು ಕಳಿಸ್ರು ಈಗ ನಮ್ಗೆ, ಈಗ ಅಕಸ್ಮಾತ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಈಗ ಅವ್ರ ವಿಡಿಯೋ ಹೋಗಿ ನೋಡಿದ್ರು, ಅವ್ರದ್ದು ಅದು ಅವ್ರಿಗೆ ಮಾತ್ರ ಸಿಗುತ್ತೆ ಅಷ್ಟೇ, ಏನೋ ವ್ಯೂಸ್ಗೆ ಅರ್ನಿಂಗು ನಮಗ್ ಸಿಗಲ್ಲ ಅದು. ಓಕೆನಾ, ಯಾಕಂದ್ರೆ ಅದು ಅವ್ರ ಚಾನಲ್ ಅವ್ರ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅವರು ನಮಗ್ ನಮ್ಗೆ ಇನ್ವೈಟ್ ಮಾಡಿರೋದು, ನಾವು ಇನ್ವೈಟ್ಗೆ ಹೋಗಿರೋದು ಅಷ್ಟೇ. ಅರ್ಥ ಆಯ್ತಾ? ನಾವೀಗ ಅವ್ರನ್ನ ಇನ್ವೈಟ್ ಮಾಡಿದ್ರೆ ಅವ್ರ ವಿಡಿಯೋ ಮಾಡಿದ್ರೆ ನಾವು ಅವ್ರು ಕಳಿಸಿದಾಗ ನಮ್ಗೆ ರೆವೆನ್ಯೂ ಬರುತ್ತೆ. ಇದು ಹಿಂಗೆ, ಅರ್ಥ ಆಯ್ತಾ? ಆಪೋಸಿಟ್ ಇರುತ್ತೆ ಹೊರತು ನಮ್ಗೆ ಲಾಭ ಸಿಗಲ್ಲ. ನಮ್ಗೆ ಏನಿದ್ರು ಅವ್ರಿಗೆ ಅವ್ರ ಕಡೆ ವಿಡಿಯೋ ನೋಡಿದ್ರೆ ಅಲ್ಲಿಂದ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಬಂದಾಗ ನಮ್ಗೆ ಅದೊಂದು ಬೆನಿಫಿಟ್ಸ್ ನಮ್ಗೆ. ಓಕೆನಾ, ಇದು ಮೇನ್ ಪಾಯಿಂಟ್. ಆಮೇಲೆ ಇನ್ನೊಂದು ಏನ್ ಹೇಳಿದೆ ಬರುತ್ತದು, ಆ ಇದನ್ನ ಒಂದು ಟ್ಯಾಬಲ್ಲೇ ತೋರಿಸುತ್ತೆ ನಿಮ್ಗೆ, ಕೊಲಾಬ್ರೇಷನ್ ಟ್ಯಾಬ್ ಅಂತ ಬಿಟ್ಟಿರ್ತಾನೆ. ಬೇರೆ ಅದನ್ನ ನೀವು ಹೋಮ್ ಇದಕ್ಕೆ ಹೋಗ್ಬಿಟ್ಟು ಅಲ್ವಾ ಹೋಮ್ ಟ್ಯಾಬಲ್ಲಿ ಹೋಗ್ಬಿಟ್ಟು ಅದನ್ನ ಅಪ್ ಅಂಡ್ ಡೌನ್ ಮಾಡ್ಕೊಂಡ್ರೆ ಮಾಡ್ಕೊಬೋದು. ಫಸ್ಟೇ ಬರೋ ಥರ ಮಾಡ್ಕೊಬೋದು, ಇಲ್ಲ ಲಾಸ್ಟಲ್ಲಿ ಇರೋ ಥರ ಮಾಡ್ಕೊಬೋದು ಡೌನಲ್ಲಿ. ಅದ್ ನೀವು ಬೇರೆ ಮಾ ಬೇಡನೇ ಅದು ಆಪ್ಷನ್ ಬೇಡ ಅಂತ ರಿಮೂವ್ ಕೂಡ ಮಾಡ್ಬೋದು. ಈ ಆಪ್ಷನ್ ಎಲ್ಲ ಈಗ ನಾವು ಕ್ಲೀನಾಗಿ ಕಂಪ್ಯೂಟರ್ನಲ್ಲಿ ಕ್ಲೀನಾಗಿ ತೋರಿಸ್ತೀವಿ, ಹೇಗೆ ಕೊಲ್ಯಾಬ್ ಮಾಡೋದು ಅನ್ನೋದು ತೋರಿಸ್ತೀವಿ.
ಹೌದು.
ಬನ್ನಿ, ಈಗ ಇಷ್ಟೆಲ್ಲ ರೂಲ್ಸ್ ಆಯ್ತು, ಅರ್ಥ ಆಯ್ತಲ್ವಾ? ಇದು ರೂಲ್ಸು. ಈಗ ನಾವು ಹೇಗೆ ಕೊಲಾಬ್ ಮಾಡ್ಕೊಬೋದು ಅಂತ ನಾವು ಡೈರೆಕ್ಟಾಗಿ ಕೊಲಾಬ್ ಮಾಡೋದನ್ನ ಕ್ಲೀನಾಗಿ ತೋರಿಸ್ತೀವಿ. ಅಲ್ಲಿ ಅದಾದ್ಮೇಲೆ ಆ ಕೊಲಾಬ್ ಆಗೋದ್ರಿಂದ ನಮ್ಗೆ ಏನ್ ಲಾಭ ಅದೊಂದು ಹೇಳ್ತೀನಿ ನಾನು, ನನ್ನ ಒಂದು ಅನಿಸಿಕೆ ನಾನು ಕ್ಲೀನಾಗಿ ಬಿಚ್ಚಿಡ್ತೀನಿ. ಇದು ಕನ್ನಡ ಕ್ರಿಯೇಟರ್ ಕ್ರಿಯೇಟರ್ಸ್ಗಳಿಗೆ ಅಂದ್ರೆ ನಮ್ಮ ಕನ್ನಡ ಕ್ರಿಯೇಟರ್ಸ್ಗಳಿಗೆ ಎಷ್ಟು ಲಾಭ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಪೂರ್ತಿ ವಿಡಿಯೋ ಅದಕ್ಕೆ ನೋಡ್ಬೇಕು, ಬನ್ನಿ. ಓಕೆ, ಈಗ ಹೇಗೆ ಕೊಲ್ಯಾಬ್ ಆಗೋದು ಅಂತ ನಾವು ಡಿಸ್ಪ್ಲೇ I mean desktop ಮೇಲೆ ತೋರಿಸ್ತೀವಿ. ಓಕೆ, ನಿಮ್ಮ ಮೊಬೈಲು ಸೇಮ್ ಆಪ್ಷನ್. ಓಕೆನಾ, ನೀವು ವಿಡಿಯೋ ಹೋಗಿ ಎಡಿಟ್ ಕೊಟ್ಬಿಟ್ಟು ಏನು ನಿಮ್ಮ ವೈಟ್ ಸ್ಟುಡಿಯೋದಲ್ಲಿ ಮಾಡ್ಬೋದು. ನಾವು ಇಲ್ಲಿ ವೈಟ್ ಸ್ಟುಡಿಯೋದಲ್ಲೇ ಮಾಡ್ತೀವಿ, ಹಿಂಗೂ ಮಾಡ್ಬೋದು ಹಂಗೂ ಮಾಡ್ಬೋದು. ಅದು ಆ್ಯಪ್ ಮುಖಾಂತರ, ಇದು ಕ್ರೋಮ್ ಮುಖಾಂತರ. ಬನ್ನಿ, ಈಗ ಕ್ರೋಮಲ್ಲಿ ಹೆಂಗ್ ಮಾಡೋದು ಅಂತ ನಾವು ತೋರಿಸ್ತೀವಿ. ಯಾಕಂದ್ರೆ ಎಲ್ಲರೂ ಮೊಬೈಲ್ ತೋರಿಸಿದ್ರೆ ಬಟ್ ನಾವು ಡಿಫ್ರೆಂಟ್ ಇರಲಿ ಅಂದ್ಬಿಟ್ಟು ನಾವು ಕ್ರೋಮ್ನಲ್ಲೇ ತೋರಿಸ್ತಾ ಇದೀವಿ. ಬನ್ನಿ, ಬರುತ್ತೆ ಹೆಂಗೆ ಬರುತ್ತೆ ಮಾಡೋದು?
ಓಕೆ ಪಾಪ, ಫಸ್ಟ್ ನೋಡಿ ಇವ್ರದ್ ಬಗ್ಗೆ ವಿಡಿಯೋ ಮಾಡಿದ್ವಿ, ಇವ್ರದ್ದು ಚಾನಲ್ ಹ್ಯಾಕ್ ಆಗಿತ್ತು, ಸೊ ರಿಕವರ್ ಮಾಡಿದೀವಿ.
ಹ್ಮ್ ಹಾಂ ಓಕೆ
ಸೊ ಇವರು ನಮ್ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇವ್ರ ಜೊತೆ ನಾವು ಕೊಲಾಬರೇಷನ್ ವಿಡಿಯೋ ಮಾಡ್ಬೇಕಂತ ಅಂದ್ರೆ ಈಗ ನಾವೇನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ಬರ್ಬೇಕು.
ಹಾಂ ಹಾಂ ಓಕೆ, ಅದೇ ಅವ್ರದ್ದು ವಿಡಿಯೋಗೆ ಡೀಟೇಲ್ ಇದ್ಕೋಬೇಕು.
ಕೆಳಗಡೆ ಬಂದ್ಬಿಟ್ಟು ಡೀಟೇಲ್ಸ್ ಹೋಗ್ಬಿಟ್ಟು ಕೊಲಾಬ್ರೇಷನ್ ಅಂತ ಇರುತ್ತೆ, ನ್ಯೂ ಅಂತ ಇರುತ್ತೆ, ಇನ್ವೈಟ್ ಅ ಕೊಲಾಬರೇಟರ್ ಅಂತ ಇರುತ್ತೆ.
ಹಾಂ ಓಕೆ, ನೀವು ಓಕೆ, ಇನ್ವೈಟ್ ಕೊಲಾಬ್ರೇಟರ್ ತೋರಿಸು, ಮಾರ್ಕ್ ಮಾಡಿ ತೋರಿಸ್ಬಿಡು ಅವ್ರಿಗೆ, ಜನಕ್ಕೆ ತೋರಿಸ್ಬಿಟ್ರೆ ಅವ್ರು ಕಾಣಲ್ಲ. ಇಲ್ಲಾಂದ್ರೆ ನೋಡ್ಕೊಳ್ಳಿ, ಇದೇನೆ ಕೊಲಾಬ್ರೇಷನ್ ನ್ಯೂ ಆಪ್ಷನ್ ನೋಡಿದಲ್ಲ, ಇಲ್ಲಿ ಇನ್ವೈಟ್ ಅಂತಿದೆ ನೋಡ್ತಾರಲ್ಲ, ಇದ್ರ ಮೇಲೆ ಕ್ಲಿಕ್ ಕೊಡ್ಬೇಕು ಈಗ ಅಲ್ವಾ?
ಹೌದು, ಕ್ಲಿಕ್ ಕೊಟ್ರೆ ಈ ತರ ಆಪ್ಷನ್ ಬರುತ್ತೆ.
ಓಕೆ, ಈಗ ಕ್ಲಿಕ್ ಕೊಡೋಣ. ಇದ್ರ ಮೇಲೆ ಕ್ಲಿಕ್ ಕೊಟ್ರೆ ಓಕೆ
ಮೇಲೆ ಬಂದ್ಬಿಟ್ಟು ಸರ್ಚ್ ಫಾರ್ ಅ ಚಾನಲ್ ಅಂತ ಕ್ಲಿಕ್ ಕೊಡ್ಬೇಕು.
ಓಕೆ ಅಲ್ಲಿ ಸರ್ಚ್ ನೋಡ್ಬೇಕಾ?
ಇಲ್ಲಿ ಆ ಇಲ್ಲಿ Tech with Bharath ಅಂತ ಹೊಡಿಬೇಕು. ನೋಡಿ, tech with Bharath ಬಂತಾ ನೋಡಿ.
ಓಕೆ, ಬಂತು. ಓಕೆ, ಹಾಂ
ಇಲ್ಲಿ ಯಾವ ಚಾನಲ್ ಬೇಕು ನಮ್ಗೆ ಆ ಚಾನಲ್ ಬೇಕಾದ್ರೆ ನಾವು ಸೆಲೆಕ್ಟ್ ಮಾಡ್ಕೊಬೋದು.
ಹಾಂ
ಈಗ ನನ್ನ ಚಾನಲ್ ಜೊತೆ ಕೊಲಾಬ್ ಆಗ್ಬೇಕಂತ ಆದ್ರೆ ಈ ಚಾನಲ್ ಸೆಲೆಕ್ಟ್ ಮಾಡ್ತೀನಿ.
ಓಕೆ,
ಇಲ್ಲಿ ನಾವು ಏನ್ ಮಾಡ್ಬೇಕು, ಇಲ್ಲೇ ತುಂಬಾ ಜನ ಕನ್ಫ್ಯೂಸ್ ಆಗೋದು, ಇನ್ವೈಟ್ ಅ ಕೊಲಾಬರೇಟರ್, ನನ್ನ ಚಾನಲ್ ಇದು ಇಷ್ಟು ಸಬ್ಸ್ಕ್ರೈಬರ್ ಇದೆ, ಇದು ಚಾನಲ್ ಹ್ಯಾಂಡಲ್, ಚಾನಲ್ ನೇಮ್ ಎಲ್ಲ ಬರುತ್ತೆ.
ಹಾಂ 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 ಹಾಂ
ಆಮೇಲೆ your collaborator can view details ಅಂದ್ರೆ ನಮ್ಮ ಕೊಲಾಬ್ರೇಟ್, ನಾನೀಗ ಕೊಲಾಬ್ರೇಟ್ ಆಗ್ತೀನಿ ಇವ್ರ ಪರ್ಟಿಕ್ಯುಲರ್ ವಿಡಿಯೋಗೆ, ನಾವು ಏನೇನ್ ನೋಡ್ಬೋದು ಅಂತ ಅಂದ್ರೆ ಈ ಆಪ್ಷನ್ ಈ ಆಪ್ಷನ್ ಆನ್ ಮಾಡಿದ್ರೆ ಮಾತ್ರ ನೋಡ್ಬೋದು, ಇಲ್ಲ ಅಂತ ಅಂದ್ರೆ ಇಲ್ಲ.
ಹಾಂ ಇಲ್ಲ, ಹಾಂ
ಏನು allow analytics viewing, they won't have access to any revenue information.
okay, ಹಾಂ ಹಾಂ ಹಾಂ
So ಇದು ಆಫ್ ಇದೆ. ಇದರ ಅರ್ಥ ಏನಂತ ಅಂದ್ರೆ ಈಗ ಪಾಪ ಅಕಸ್ಮಾತ್ ಏನಾದ್ರು ಅನಾಲಿಟಿಕ್ಸ್ ಬೇರೆ ಬೇರೆಯವ್ರದ್ದೆಲ್ಲ ನೋಡಕ್ಕಾಗಲ್ಲ, ಮ್ಯಾನೇಜರ್ ಆಗಿದ್ರೆ ಅಷ್ಟೇ.
ಹ್ಞೂ ಓಕೆ, ನೋಡೋಕ್ಕಾಗಲ್ಲ.
ಮ್ಯಾನೇಜರ್ ಆಗಿಲ್ಲ ಅಂತ ಅಂದ್ರೆ ಕೊಲಾಬ್ರೇಷನ್ ಆಗಿದ್ರೆ ಅಂತ ಅಂದ್ರೆ ನೀವು ಈ ಆಪ್ಷನ್ ಮೇಲೆ ಕ್ಲಿಕ್ ಕೊಡು, ಆ ಆಪ್ಷನ್ ಮೇಲೆ ಟಿಕ್ ಮಾಡಿದ್ರೆ ಮಾತ್ರ ಅವ್ರಿಗೆ ಅನಾಲಿಟಿಕ್ಸ್ ನೋಡೋದು ಆಕ್ಸೆಸ್ ಸಿಗುತ್ತೆ, ಆದ್ರೆ ರೆವೆನ್ಯೂ ಇನ್ಫಾರ್ಮೇಶನ್ ಇರೋದಿಲ್ಲ. ಫಸ್ಟ್ ಹೇಳಿದೀನಿ, ನೆಂಪಲ್ಲಿ ಇಟ್ಕೊಳ್ಳಿ.
ಹ್ಞೂ
ಸೊ ಬೇಕಾದ್ರೆ ಆನ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ, ನನಗೆ ಬೇಡ ಸದ್ಯಕ್ಕೆ. ಕ್ರಿಯೇಟ್ ಲಿಂಕ್ ಅಂತ ಇರುತ್ತೆ, ಇದನ್ನ ನೀವು ಕಾಪಿ ಮಾಡ್ಕೊ, ಇದು ಮಸ್ಟ್ ಅಂಡ್ ಮಸ್ಟ್ ಇದು. ಓಕೆ, ಕಾಪಿ ಮಾಡ್ಕೊಡ್ಬೇಕು, ಇದು ಮರಿಲೇಬಾರ್ದು.
ಓಕೆ,
ನೀವು ಕಾಪಿ ಮಾಡ್ಕೊಬೇಕಲ್ಲ ಅಂದ್ರೆ ಡೈರೆಕ್ಟ್ ಶೇರ್ ಮಾಡ್ಬೋದು, ಹೋಗಿ ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡ್ಬೋದು, ದಯವಿಟ್ಟು ನನಗೆ ಕೊಲಾಬ್ರೇಟರ್ ಆಗಿ ಅಂತ ಮೆಸೇಜ್ ಹಾಕ್ಬಿಟ್ಟು ಅಲ್ಲೇ ಮಾಡ್ಬೋದು.
ಹ್ಞೂ ಕಾಪಿ ಮಾಡ್ಕೊಂಡು ಹಾಂ ಹಾಂ ಹ್ಞೂ
ಆದ್ರೆ ಇನ್ನೊಂದು ಸ್ಟೆಪ್ ಇದೆ, ಅಲ್ಲೂ ತೋರಿಸ್ತೀನಿ ನಾನು.
ಹಾಂ ಹಾಂ ಹಾಂ
ಓಕೆ, ಇದಾದ್ಮೇಲೆ ಇಲ್ಲಿ ನೀವು ಸೇವೆ ಕೊಟ್ಟಿಲ್ಲ, ನೀವು ಹೋಗ್ಬಿಟ್ಟು ಏನ್ ಮಾಡ್ಬಿಡ್ತೀರಾ, ತುಂಬಾ ಜನ ಹೋಗ್ಬಿಟ್ಟು ಇಲ್ಲಿ ಗೂಗಲ್ ಹೋಗಿದಾ, ಹಾ ಇಲ್ಲಿ ಹಿಂಗ್ ಮಾಡ್ಬಿಡುದು, ಇಲ್ಲಿ ಹೋಗ್ಬಿಡುದು, ಹಿಂಗ್ ಪೇಸ್ಟ್ ಮಾಡ್ಬಿಡುದು, ಆಮೇಲೆ ಇಲ್ಲಿ ಬರೋದಿಲ್ಲ.
ಹಾಂ ವಾಟ್ಸಪ್ ಮಾಡಿಬಿಡ್ತಾರೆ ಅವ್ರಿಗೆ ಅಲ್ವಾ? ಲಿಂಕ್ನ ವಾಟ್ಸಪ್ ಮಾಡಿಬಿಡ್ತಾರೆ. ಹಾಂ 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 ನೋಡಿ, ಓಪನೇ ಆಗ್ತಾ ಇಲ್ಲ ಭರತ್ ಇದರಲ್ಲಿ ಚಾನಲ್ ಓಪನ್ ಆಗ್ತಿಲ್ಲ. ಇಲ್ಲಿ ಬರ್ಬೇಕಲ್ವಾ ಭರತ್?
ಹೌದು.
ಇಲ್ಲಿ ಬಂದ್ರೆ ನಾವು ಮಾಡೋಕ್ಕಾಗುತ್ತೆ, ಯಾಕಂದ್ರೆ ಅಲ್ಲಿ ಇನ್ನೂ ಅವ್ರು ಸೇವ್ ಕೊಟ್ಟಿಲ್ಲ. ಬನ್ನಿ ಅಲ್ಲಿ ಸೇವ್ ಕೊಡೋಣ.
ಹ್ಮ್ ಈಗ ಬಂದ್ಬಿಟ್ಟು ಇಲ್ಲಿ ನೋಡಿ, ಸೇವ್ ಅಂತ ಕೊಡ್ಬೇಕು.
ಹಾಂ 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 ಓಕೆ, ಹಾಂ ಹಾಂ ಓಕೆ,
ಸೇವ್ ಕೊಟ್ರೆ ಮಾತ್ರನೇ ಅದು ನಮ್ಗೆ ಸೇವ್ ಆಗೋದು. ಓಕೆ, ಅಕಸ್ಮಾತ್ ಲಿಂಕ್ ಕಾಪಿ ಮಾಡಿಲ್ಲ ಅಂತ ಅಂದ್ರೆ ಭರತ್, ಆ ಲಿಂಕ್ ಮರ್ತೋಗ್ಬಿಟ್ಟೆ ಕಾಪಿ ಮಾಡೋದು ಹೇಗೆ ಕಾಪಿ ಮಾಡೋದು ಅಂತ ಅಂದ್ರೆ ಬನ್ನಿ ಮ್ಯಾನೇಜ್ಗೆ ಕಾಪಿ ಇನ್ವಿಟೇಷನ್ ಲಿಂಕ್ ಅಂತ ಇರುತ್ತೆ, ಕಾಪಿ ಮಾಡ್ಕೊಳ್ಳಿ.
ಹಾಂ ಹಾಂ ಮತ್ತೆ ಏನು ಹಾಂ, ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಮಾರ್ಕ್ ಮಾಡಿ ತೋರಿಸ್ಬಿಡು. ಇದನ್ನ ಮತ್ತೆ ಲಿಂಕ್ ಮಿಸ್ ಆಯ್ತು ಅಂದ್ರೆ ನೀವು ಇಲ್ಲಿ ಮತ್ತೆ ಕಾಪಿ ಮಾಡ್ಕೊಬೋದು. ಓಕೆನಾ? ಕಾಪಿ ಮಾಡ್ಕೊಂಡು ಈಗ ಮತ್ತೆ ಅಲ್ಲಿ ಹೋಗು ನೋಡಿ. ಹಾಂ ಹಾಂ ಹಾಂ
ಓಕೆ, ಇಲ್ಲಿ ಇಷ್ಟ ಆಯ್ತಾ? ಇಲ್ಲಿ ಗೂಗಲ್ ಬಂದ್ಬಿಟ್ಟು ಈ ಲಿಂಕ್ ನ ನೀವು ರಿಮೂವ್ ಮಾಡ್ಬಿಟ್ಟು ನಾವೇನ್ ಕಾಪಿ ಮಾಡ್ತೀವಿ ಆ ಲಿಂಕ್ ಬಂದ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡಿ.
ಹಾ. ಓಕೆ.
ಗೂಗಲ್ ಕ್ರೋಮ್ ಮಾಡೋರ್ಗಷ್ಟೇ ಈ ಸ್ಟೆಪ್ಸ್ ನೆಂಪಲ್ಲಿ ಇಟ್ಕೊಳ್ಳಿ.
ಹಾ, ಓಕೆ, ನೋಡಿ ಬಂತು ಇನ್ವಿಟೇಷನ್.
ಓಕೆ,
ಈಗ ಓಪನ್ ಆಯ್ತು. ಅವಾಗಲೇ ನೋಡಿ ಓಪನ್ ಆಗಿರ್ಲಿಲ್ಲ, ಕಾರಣ ಅಲ್ಲಿ ಸೇವ್ ಕೊಟ್ಟಿರ್ಲಿಲ್ಲ. ಇಲ್ಲಿ ಸೇವ್ ಕೊಟ್ಟಿದ್ದಕ್ಕೆ ಓಪನ್ ಆಯ್ತು. ಇಲ್ಲಿ ನಮ್ಗೆ ಎರಡು ಆಪ್ಷನ್ ತೋರಿಸ್ತದೆ. ಏನ್ ತಗಡೆ?
ಡಿಕ್ಲೈನ್ ಅಕ್ಸೆಪ್ಟ್ ಅಂದ್ರೆ
ಹಾ, ಅಂದ್ರೆ ನಿಮ್ಗೆ ಇಷ್ಟ ಇದ್ರೆ ನಾವು ಇದ್ ಮಾಡ್ಕೊಬೋದು, ಇಲ್ಲಾಂದ್ರೆ ಬೇಡ, ಡಿಸ್ಕ್ಲೈಮರ್ ಅಷ್ಟೇ.
ಅಕ್ಸೆಪ್ಟ್.
ಅರ್ಥ ಆಯ್ತಾ? ಅಲ್ಲಿಗೆ ನಿಮ್ಗೆ ಇಷ್ಟ ಇದ್ದೀರಾ ಯಾರ್ಯಾವ ರೀತಿ ಬೇರೆಯವ್ರು ಕೊಲಾಬ್ ಮಾಡಕ್ ಆಗಲ್ಲ. ಬರತ್ತಾ ಹೇಳ್ತಾನಲ್ಲಿ ಹದಿನೈದು ಕೊಲಾಬ್ ಆಗ್ತೀವಿ ನೋಡಿ ಅವ್ರ ಜೊತೆ.
ನೋಡಿ ಈಗ ಅಕ್ಸೆಪ್ಟ್ ಅಂತ ಕ್ಲಿಕ್ ಕೊಡ್ತೀನಿ.
ಓಕೆ,
ಅಕ್ಸೆಪ್ಟ್ ಅಂತ ಕ್ಲಿಕ್ ಕೊಟ್ರೆ ಕೊಲಾಬ್ರೇಟ್ ಆದ್ವಿ ಅಂತ ಅರ್ಥ.
ಆಯ್ತು, ನೋಡಿದ್ರಾ?
ಇಲ್ಲಿ ನೋಡಿ ಕೊಲಾಬ್ರೇಷನ್ ಪೇಜ್ ಅಲ್ಲಿ ಓಪನ್ ಆಗುತ್ತೆ ಇಲ್ಲಿ.
ಬಂದ್ಬಿಡ್ತು ನೋಡಿ ಇಲ್ಲಿ. ಯಾರ ಜೊತೆ ಆಗಿದೀವಿ ನೋಡಿ, ಕನ್ನಡ ಕ್ರೀಡಾ ಜೊತೆ. ಇನ್ನೊಬ್ರು ನನ್ನ ಬಗ್ಗೆ ಎರಡು ವಿಡಿಯೋ ಮಾಡಿದಿರಲ್ಲ, ಅವ್ರಿಬ್ರ ಜೊತೆ ನಾವು ಕೊಲ್ಯಾಬ್ ಆಗಿದ್ದೀವಿ ಈಗ. ಅರ್ಥ ಆಯ್ತಾ? ಈಗ ಅವ್ರ ಚಾನಲ್ ಆ ವಿಡಿಯೋ ಹೋಗಿ ನೋಡ್ರೆ ಅಲ್ಲಿ ನಮ್ಗೆ ತೋರಿಸ ಬರುತ್ತೆ ಅದನ್ನು ಒಂದ್ಸತಿ. ಹಾ
ಓಕೆ, ಇಲ್ಲೂ ನಮ್ಗೆ ಬರುತ್ತೆ. ಇನ್ನೊಂದ್ ರೀತಿ ಏನಂತ ಅಂದ್ರೆ ನೋಡಿ ಇಲ್ಲೂ ಬರುತ್ತೆ ಚಾನಲ್ ಪೇಜ್ ಅಲ್ಲಿ.
ಹಾ ಓಕೆ,
ಈಗ ನಾನು ರಿಫ್ರೆಶ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಹಾ
ನೋಡಿ ಈಗ ಚಾನಲ್ ಓಪನ್ ಆಯ್ತಾ?
ಹಾ ಓಮ್ ಅಲ್ಲಿ ಓಮ್ ಅಲ್ಲಿ ಚಾನಲ್ ಓಕೆ, ಹೋಮ್ ಟ್ಯಾಬೇ ಇಲ್ವಲ್ಲ ಬರುತ್ತೆ, ಅದು ಹೆಂಗೆ ಹೇಳ್ತೀವಿ?
ಇಲ್ಲಿ ಬನ್ನಿ ಕೆಳಗಡೆ. ಹೌದು, ಹೋಮ್ ಟ್ಯಾಬ್ ಅಲ್ಲಿ.
ಈಗ ಹೊಸದಾಗಿ ಬರ್ತಿದೆ, ಹೋಮ್ ಟ್ಯಾಬೇ ಇಲ್ಲ.
ಹಾ, ಈಗ ನೀವೇನ್ ಮಾಡ್ಕೊಬೇಕು, ಆನ್ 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 ಮಾಡ್ಬೇಕು ಆಪ್ಷನ್. ಇಲ್ಲಿ ಕಸ್ಟಮೈಸ್.
ಆಪ್ಷನ್ ನೋಡುವಾಗ ಕಸ್ಟಮೈಸ್ ಎಲ್ಲ ಹೋಮ್ ಟ್ಯಾಬ್ ಬರುತ್ತಾ? ಹಾ, ಓಕೆ ಓಕೆ ಓಕೆ, ತೋರ್ಸ, ಅದು ತೋರಿಸ್ಬಿಡ ಕ್ಲಿಕ್ ಕೊಟ್ಟಾಗ.
ಹೌದು, ನೀವು ಗೂಗಲ್ ಕ್ರೋಮ್ ಬಂದ್ ಮಾಡ್ಬೇಕು. ಇಲ್ಲಿ ನೆಂಪಲ್ಲಿ ಇಟ್ಕೊಳ್ಳಿ, ಗೂಗಲ್ ಕ್ರೋಮ್. ಇಲ್ಲಿ ಕಸ್ಟಮೈಸ್ ಅಂತ ಇರುತ್ತೆ, ಕ್ಲಿಕ್ ಕೊಟ್ಟಾಗ ಈ ತರ ಬರುತ್ತೆ.
ಓಕೆ, ಕಸ್ಟಮೈಸ್ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮ್ಗೆ ಓಕೆ, ಹಾ ಹಾ ಹೋಮ್ ಟ್ಯಾಬ್ಗೆ ಹೋಗ್ಬೇಕು.
ಇಲ್ಲಿ ಮಾಡಬಾರ್ದು. ಪ್ರೊಫೈಲ್ ಅಂತ ಎರಡು ಟ್ಯಾಬ್ ಬರುತ್ತೆ, profile, home tab. Home tab ನಾವು ಹೋಗ್ಬೇಕು, ಹೋಮ್ ಟ್ಯಾಬ್ ಹೋಗ್ಬೇಕು.
ಓಕೆ,
ಇಲ್ಲೂ ಆನ್ ಆಫ್ ಆಪ್ಷನ್ ಇರುತ್ತೆ ನಮ್ಗೆ.
ಹಾ, ಹೋಮ್ ಅಲ್ಲಿ ಇಲ್ಲಿ ಆನ್ ಮಾಡ್ಕೊಬೇಕು ನಾವು ಅಲ್ವಾ?
ಹೌದು, ಫಸ್ಟ್ ಆಪ್ಷನ್ ಇರುತ್ತೆ, ಮಾರ್ಕ್ ಮಾಡಿ ತೋರಿಸ್ತಾ ನೋಡಿ.
ಹಾ, ಓಕೆ ಓಕೆ, ನೋಡಿ ಇಲ್ಲೆಲ್ಲ ಇರುತ್ತೆ.
ಈ ತರ ನಮ್ಗೆ ಆಪ್ಷನ್ ಇರುತ್ತೆ.
ಇಲ್ಲಿ ಇಲ್ಲಿ ನಾವು ಬೇಕಾದ್ರೆ ಯಾವ್ದು ಬೇಕಾದ್ರೂ ಮೇಲೆ ಎತ್ತಿ ಕೆಳಗಡೆ ಮಾಡ್ಕೊಬೋದಲ್ವಾ ಇದನ್ನ? ನೋಡಿ ಇಲ್ಲಿ ಮೂರು ಜನ ಕೊಲಾಬ್ರೇಷನ್ ಇಲ್ಲಿ ಆಗಿದೆ ನೋಡಿ.
ಹೌದು ನೋಡಿ ಈಗ ಕೊಲಾಬ್ರೇಷನ್ ಇದೆ, ಬಂದು ಮೇಲೆ ಹಾಕೋದು ಇಲ್ಲ ಕೆಳಗಡೆ ಹಾಕೋದು.
ಹಾ, ಕೆಳಗೆ ಹಾಕೋದು. ಇದೆಲ್ಲ ಯಾವ್ದ್ರಲ್ಲಿ ಆಗುತ್ತೆ? ಕ್ರೋಮ್ ನಲ್ಲಿ ಈಸಿಯಾಗಿ ಆಗುತ್ತೆ ಇದು. ಇದೆಲ್ಲ ನಿಮ್ಗೆ ಯಾವ ವೈಟಿ ಸ್ಟುಡಿಯೋ ಆ್ಯಪ್ ಅಲ್ಲಿ ಇವೆಲ್ಲ ಬರಲ್ಲ. ಅದಕ್ಕೆ ನಾನು ಹೇಳಿದ್ದು ಕ್ರೋಮ್ ಆ್ಯಪ್ನ ಯೂಸ್ ಮಾಡಿ ಅಂತ ಮೊನ್ನೆ ವಿಡಿಯೋ ಮಾಡಿದ್ದೀನಿ. ಏನೋ ನಿಮ್ ಇಷ್ಟ, ನನಗೇನು ಗೊತ್ತಿಲ್ಲ.
ಬೇಕಾದ್ರೆ ತ್ರಿಬಲ್ ಡಾಟ್ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಈ ಸೆಕ್ಷನ್ ನ ಬೇಕಾದ್ರೆ ರಿಮೂವ್ ಮಾಡ್ಕೊಬಹುದು.
ರಿಮೂವ್ ಮಾಡ್ಕೊಬೋದು, ಆದ್ರೆ ಬೇಡ ಅಂದ್ರೆ ನಾವು ರಿಮೂವ್ ಮಾಡ್ಕೊಬೋದು. ಓಕೆನಾ? ಈಗ ಅಲ್ಲಿ ನೋಡಿದ್ರಲ್ಲ, ಈಗ ಮೂರು ಜನದ ಅಲ್ಲಿ ಶೋ ಆಗ್ತಾ ಇದೆ. ನಿಮ್ಮ ಇದ್ರಲ್ಲೂ ಹೋದ್ರೆ ತಗಡೆ ಇರುತ್ತೆ, ಬರುತ್ತೆ ಇದ್ರಲ್ಲಿ ಹೋಮ್ ಟ್ಯಾಬ್ ಅಲ್ಲಿ ತೋರಿಸು ಬರುತ್ತೆ ಅದು.
ಈಗ ನೋಡ್ತಾ ಇರ್ಬೋದಲ್ಲ ಇಲ್ಲಿ ಆ ನನ್ನ ಚಾನಲ್ ಇದು.
ಹಾ
ಇಲ್ಲಿ ಕೆಳಗಡೆ ಬರ್ತೀನಿ ನೋಡಿ, ಇದು ಫಾರ್ you. ನಾನು ಫಸ್ಟ್ ಟ್ರೈಲರು, for you, videos, shorts, play list, ನನ್ನ ಅದರ್ ಚಾನೆಲ್, ಪೋಸ್ಟ್, ಆಮೇಲೆ ಕೊಲಾಬ್ರೇಟರ್ಸ್.
ಹಾ ಹೌದು, hmm Okay, ಹ್ಮ್ ಹಾ ನೋಡಿ ಬಂತು ನೋಡಿ, ಮೂರು ಬಂತು ನೋಡಿ ಅಲ್ವಾ?
ಆಕ್ಚುಲಿ ಪಾಪ ನಾನು ಐದ್ ಜನ ಜೊತೆ ಕೊಲಾಬ್ರೇಟರ್ಸ್ ಆಗಿದ್ದೀನಿ.
ಹಾ
ಯಾರ್ಯಾರು ಡುಂಡಪ್ಪ ಮೇಸ್ತ್ರಿ ಜೊತೆ ಆಗಿದ್ದೀನಿ.
ಓಕೆ, ಹಾ
ಆಕ್ಚುಲಿ ಹೇಳ್ಬೇಕಂತಂದ್ರೆ ಯಾರು ನಮ್ಗೆ ರಿಕ್ವೆಸ್ಟ್ ಕಳ್ಸಿರ್ತಾರೆ ಅವ್ರದ್ದು ಮಾತ್ರ ಇಲ್ಲಿ ಶೋ ಅಪ್ ಆಗೋದು ಇಲ್ಲಿ ಈ ಪೇ ಈ ಪರ್ಟಿಕ್ಯುಲರ್ ಕೊಲಾಬ್ರೇಷನ್ಸ್ ಅಲ್ಲಿ.
ಹಾ
ನಾನು ರಿಸರ್ಚ್ ಮಾಡಿ ನೋಡ್ದೆ ಅಲ್ಲ, ಈಗ ನೋಡ್ಪಪ್ಪ ಸ್ಕ್ರೋಲ್ ತೋರಿಸಿ ನೋಡ್ತಾ ಇರ್ಬೋದು, ಡುಂಡಪ್ಪ ಮೇಸ್ತ್ರಿ ಇವ್ರ ಬಗ್ಗೆ ವಿಡಿಯೋ ಮಾಡಿದ್ವಿ, ಕೊಲಾಬ್ರೇಟ್ ಆಗಿದ್ದೀನಿ.
ಓಕೆ, ಹಾ ಹಾ ಹಾ
ಆದ್ರೆ ಇಲ್ಲಿ ಯಾಕೆ ಶೋ ಮಾಡ್ತಿಲ್ಲ ಅಂತ ನೀವು ಕೇಳ್ಬೋದು. ಯಾಕೆ ಅಂತ ಅಂದ್ರೆ ನಾವು ಅವ್ರಿಗೆ ಕಳ್ಸಿದೀವಿ, ಅವ್ರು ನಮ್ಗೆ ಕಳ್ಸಿ, ಅವರು ನಮ್ಗೆ ಕಳ್ಸಿದ್ರೆ ಅವಾಗ ಇಲ್ಲಿ ಶೋ ಅಪ್ ಆಗುತ್ತೆ.
ಹಾ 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 ಓಕೆ
ನಾವು ಅವರಿಗೆ ಕಳ್ಸಿದ್ರೆ ಅದು ಶೋ ಅಪ್ ಆಗಲ್ಲ.
ಓಕೆ, ಹಾ
ಹಂಗಂತ ವಿಡಿಯೋದಲ್ಲಿ ಕೊಲಾಬ್ರೇಷನ್ ಆಗೋದಿಲ್ಲ ಅಂತ ಹೇಳಕ್ಕಾಗಲ್ಲ, ಆಗತ್ತೆ. ಆದ್ರೆ ಈ ಪರ್ಟಿಕ್ಯುಲರ್ ಕೊಲಾಬ್ರೇಷನ್ ಟ್ಯಾಬ್ ಅಲ್ಲಿ ಏನಿದೆ,
ಹಾ ಟ್ಯಾಬಲ್ಲಿ ಈ ಟ್ಯಾಬಲ್ಲಿ ಮಾತ್ರ ಶೋ ಆಗಲ್ಲ.
ಹೌದು, ಯಾರು ನಮ್ಗೆ ಕಳ್ಸಿರ್ತಾರೆ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಅವ್ರ ಅದೇ ಮಾತ್ರ ಶೋ ಮಾಡೋದು.
ಓಕೆ
ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಈ ತರ ನಾವು ಕೊಲಾಬ್ರೇಷನ್ ಮಾಡೋದು, ಮತ್ತೆ ಈ ತರ ನಾವು ಕೊಲಾಬ್ರೇಷನ್ ಕೂಡ ವ್ಯೂ ಮಾಡ್ಬೋದು.
ಓಕೆ, ಮಾಡ್ಬೋದು. ನೋಡಿದ್ರಲ್ಲ, ಗೊತ್ತಾಯ್ತಲ್ವಾ? ಇಷ್ಟು ಡೀಟೇಲ್ ಆಗಿ ಹೇಳಿದೀವಿ. ಇವಾಗ ನೀವು ಯಾವುದೇ ಚಾನಲ್ ಚೆಕ್ ಮಾಡಿ, ನಾವು ಇಷ್ಟು ಡೀಟೇಲ್ ಆಗಿ ರಿಸರ್ಚ್ ಮಾಡಿ ವಿಡಿಯೋ ಮಾಡೋದು ನಾವು.
ಅಂತ ನಿಮ್ಗೆ ಆವತ್ತು ಹೇಳ್ತಿದ್ದೆ. ಬನ್ನಿ, ಇನ್ನು ನಾನು ಇದ್ರ ಬಗ್ಗೆ ಕೊಲ್ಯಾಬ್ ಬಗ್ಗೆ ಫುಲ್ ಡೀಟೇಲ್ ನಮ್ಮ ಕನ್ನಡ ಯೂಟ್ಯೂಬರ್ಗೆ ಏನ್ ಹೆಲ್ಪ್ ಆಗುತ್ತೆ, ಏನ್ ಹೆಲ್ಪ್ ಆಗಲ್ಲ ಅಂತ ಕ್ಲೀನಾಗಿ ಹೇಳ್ತೀನಿ. ಅವಾಗ ಅದ್ರ ಬಗ್ಗೆ ನೀವು ರಿಸರ್ಚ್ ಬೇಕಾದ್ರೆ ಮಾಡ್ಕೊಳ್ಳಿ. ನಾನು ಸುಳ್ಳು ಹೇಳ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅದ್ರ ಬಗ್ಗೆ. ಬನ್ನಿ. ಹಾ, ನೋಡಿದ್ರಲ್ಲ ಈಗ ಹೇಗೆ ಹೇಗೆ ಮಾಡಿದಂತ ಅವರ ಅಪ್ರೂವ್ ಮಾಲ ಅವ್ರದ್ದು ಚಾನಲ್ ಹ್ಯಾಕ್ ಆಗಿತ್ತು. ಅವರು ನಮ್ಮ ಬಗ್ಗೆ ವಿಡಿಯೋ ಮಾಡಿದ್ರು, ಅಲ್ಲಿಂದ ನಾವು ಕೊಲ್ಯಾಬ್ ಮಾಡಿದ್ವು. ಅವ್ರು ನಮಗೆ ಕೊಟ್ಬಿಟ್ಟಿದ್ದಾರೆ ಚಾನಲ್ನ, ಓಕೆನಾ? ಅದಕ್ಕೆ ನಿಮ್ಗೆ ತೋರ್ಸೋಕೆ ತಾನೇ ಆ ಒಂದು ಚಾನಲಿಂದಾನೇ ಒಂದು ಕೊಲ್ಯಾಬ್ ಮಾಡ್ದು. ಓಕೆ, ಅವ್ರದ್ದು ಹ್ಯಾಕ್ ಆಗಿದ್ನ ನೈಟ್ ಒಂದೂವರೆ ಗಂಟೆ ನಾವು ಕುತ್ಕೊಂಡು ಕಷ್ಟಪಟ್ಟು ಚಾನಲ್ನ ರಿಕವರಿ ಮಾಡಿಕೊಟ್ಟು, ಓಕೆನಾ? ಮಾರ್ನಿಂಗ್ ಅಷ್ಟರಲ್ಲಿ ಅವ್ರಿಗೆ ಚಾನಲ್ ವಾಪಸ್ ಸಿಕ್ಕಿತ್ತು. ಇರಲಿ, ಅದು ಅವ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಡೀಟೇಲ್ ಆಗಿ ಹೇಳ್ತೀನಿ. ಇವಾಗ ಕೊಲ್ಯಾಬ್ ಬಗ್ಗೆ ಹೋಗೋಣ. ಕೊಲ್ಯಾಬ್ ಮಾಡ್ತಿರೋದು ತುಂಬ ಜನ ನಂದು ಕೊಲ್ಯಾಬ್ ಮಾಡುವಂತ ಏ ವಿಡಿಯೋ ಮಾಡೋರು ಎಲ್ಲ ಎಲ್ಲರೂ ಮೆಸೇಜ್ ಮಾಡ್ತಿದ್ದಾರೆ. ಯಾಕಂದ್ರೆ ನಂದು ಒಂದು ಹದಿನಾರು ಸಾವಿರ ಸಬ್ಸ್ಕ್ರೈಬರ್ಸ್ ಇದೆ, ಅವ್ರದ್ದೆಲ್ಲ ಪಾಪ ನೂರು ಇನ್ನೂರು ಮುನ್ನೂರು ಇರುತ್ತೆ. ಕಳ್ಸೋದು ತಪ್ಪಿಲ್ಲ. ಅರೆ ಇಲ್ಲಿ ಏನು ಗೊತ್ತಾ, ಕೊಲ್ಯಾಬ್ ಅಂದ್ರೆ ಏನು ಗೊತ್ತಾ, ನಾವು ಅವರು ವಿಡಿಯೋ ಮಾಡಿರ್ಬೇಕು. ಈಗ ನಾವು ಕನ್ನಡ ಕ್ರಿಯೇಟರ್ ಗೈಡು ನಾವು ಏನು ಮಾಡಿದ್ವಿ, ಜೊತೆಲಿ ಅವರು ನಾವು ಒಂದು ಮಾಡಿದ್ವಿ ವಿಡಿಯೋ, ಓಕೆನಾ, ಚಾಟ್ ಮಾಡಿದ್ವಿ. ಅದೇ ರೀತಿ ಮಾಡಿದ್ರೆ ಕೊಲ್ಯಾಬ್ ಮಾಡಿದಾಗ ಅವಾಗ ಅದು ಅದೊಂದಕ್ಕೊಂದು ಅರ್ಥ ಇರುತ್ತೆ. ಓಕೆ, ಈಗ ನಿಮ್ದು ಏನೋ ಕಂಟೆಂಟ್ ಇರುತ್ತೆ, ನಾವು ಕೊಲ್ಯಾಬ್ ಮಾಡ್ಬೋದಾ ಇಲ್ಲ. ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈಗ ನಿಮ್ಮ ಕ್ಯಾಟಗರಿ ಬೇರೆ, ನನ್ನ ಕ್ಯಾಟಗರಿ ಬೇರೆ. ಇವಾಗ ಕನ್ನಡ ಕ್ರಿಯೇಟರ್ ಗೈಡ್ ಸರ್ದೇನು ಅವ್ರದ್ದು ಟೆಕ್ಕು, ನಮ್ಮದು ಟೆಕ್ಕೆ ಲೆಕ್ಕಕ್ಕೆ. ಅವರು ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ, ನಾವು ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದೀವಿ. ಇಲ್ಲಿ ನಾವಿಬ್ರು ಕೊಲ್ಯಾಬ್ ಆಗೋದ್ರಿಂದ ಒಬ್ಬ ಕ್ರಿಯೇಟರ್ಸ್ ಅವ್ರಿಗೂ ನಮಗೂ ಲಿಂಕ್ ಆದಾಗ ಬೇರೆ ನಮ್ಮ ಒಂದೇನು ಸಬ್ಸ್ಕ್ರೈಬರ್ಸ್ ಇರ್ತಾರೆ, ನಿಮಗೂ ಗೊತ್ತಾಗುತ್ತೆ ಅಲ್ವಾ? ಇದೊಂದಾಯ್ತು. ಬಟ್ ನೀವು ಅದರ್, ಈಗ ಅದರ್ ಅನ್ಕೊಳ್ಳಿ, ಈಗ ನಾವು ಟೆಕ್ ಚಾನಲ್ ಒಬ್ರು ನಮ್ ಕಳ್ಸಿರೋ ಅವರು ಯೋಗ ಮಾಡೋದು ಅವ್ರ ಚಾನಲು, ಸರ್ ಕೊಲಾಬ್ ಮಾಡಿ ಸರ್ ನಮ್ಮ ಚಾನಲ್ನ ಅಂತ ಹೇಳಿದ್ರು. ನಾ ಅದಕ್ಕೆ ಅವ್ರು ಕೇಳಿದೆ, ನಿಮ್ದು ಯೋಗ ತರ್ಟಿ ಫೋರ್ಟಿ ಇಯರ್ಸ್ ಮೇಲೆ ಆಗಿರುತ್ತೆ, ಅಂಥವ್ರು ಬರೀ ಯೋಗ ನೋಡ್ತಾರೆ ಹೊರತು ಭರತನ್ ಟೆಕ್ ಚಾನಲ್ ನೋಡಲ್ಲ, ಅದಕ್ಕೆ ನಮ್ಗೆ ವ್ಯೂಸ್ ಬರಲ್ಲ. ಅರ್ಥ ಆಯ್ತಾ? ಅದು ಅವ್ರಿಗೆ ಯೋಗನೇ ಇಷ್ಟ. ನಾನು ಅದೇ ಹೇಳಿದೆ, ನೀವು ದೊಡ್ಡ ಯೋಗ ಚಾನಲ್ ಯಾವ್ದನ ಇದ್ರೆ ಅವ್ರ ಜೊತೆ ಕೊಲ್ಯಾಬ್ ಮಾಡಿ ನಿಮ್ಮ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ ಆಗುತ್ತೆ ಅಂತ ಹೇಳಿದೆ. ಅರ್ಥ ಆಯ್ತಲ್ವ ನಿಮ್ಗೆ ಇದು ಹೇಳಿದೆ ಅವ್ರಿಗೆ? ಅವ್ರು ಹೌದು ಸರ್ ಕರೆಕ್ಟ್ ಅಂತ ಅವರು ಸುಮ್ಮನೆ ಆದರು. ಯಾಕಂದ್ರೆ ನಮ್ಗೆ ಏನು ಬೆನಿಫಿಟ್ ಇಲ್ಲ ಅಲ್ಲಿ, ಅವ್ರಿಗೂ ಏನು ಬೆನಿಫಿಟ್ ಇಲ್ಲ. ನಮ್ಗೇನು ಸಬ್ಸ್ಕ್ರೈಬರ್ ಅವ್ರ ಕಡೆಯಿಂದ ಬರಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರಿಗೆ ಹೋಗಲ್ಲ. ಯಾಕೆಂದ್ರೆ ನಮ್ಗೇನು ಯೋಗ ಬೇಕಾಗಿಲ್ಲ, ನಿಮ್ಗೆಲ್ಲ ಯೋಗ ಬೇಕಾ ನಿಮ್ಗೆ? ಇಲ್ಲ. ನಿಮ್ಗೆ ಬೇಕಾದ್ರೆ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್, ಹಾ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಹೇಳಿ sir, one K subscribers four R ಸಾವಿರ ಕಂಪ್ಲೀಟ್ ಮಾಡ್ಕೊಡಿ ಸರ್, ಆ ಇರ್ತೀರಾ, ಹೆಂಗ್ ಕಂಟೆಂಟ್ ಮಾಡೋದು, ಹೆಂಗ್ ವಿಡಿಯೋ ಮಾಡೋದು, ಯಾವ ಕ್ಯಾಟಗರಿ ಮಾಡೋದು, ಏನ್ ಸೆಟ್ಟಿಂಗ್ಸ್ ಬಂದಿದೆ, ಇಂಥವನ್ನ ನೀವು ಕೇಳೋರು. ನೀವು ಹೋಗಿ ಯೋಗ ನೋಡ್ಕೊ ಗೊತ್ತಂದಿರಾ? ಇಲ್ಲ, ವೇಸ್ಟ್. ಈ ಕೊಲಾಬ್ರೇಷನ್ ಈ ರೀತಿ ವರ್ಕ್ ಆಗಲ್ಲ. ಅದಕ್ಕೆ ನಾನು ಡೈರೆಕ್ಟಾಗಿ ಅವ್ರಿಗೆ ಬಿಡಿಸಿ ಹೇಳಿದೆ. ಅದೇ ಹೇಳ್ತಾ ಇರೋದು ನಿಮ್ಗೂ. ಇವಾಗ ನಾನು ಹೇಳೋದು ಇಷ್ಟೇ, ಇವಾಗ ನನ್ನ ಇವಾಗ ನನ್ನ ವೈಫ್ ಯಾರೋ ಒಬ್ರು ಕುಕಿಂಗ್ ಚಾನಲ್ ಮಾಡ್ತಿದ್ದಾರೆ ಅನ್ಕೊಳ್ಳಿ, ನನ್ಗೆ ಒಂದ್ ಎರಡು ಸಾವಿರ ಚಾನಲ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈಗ ರೇಖಾ ಗೊತ್ತಲ್ಲ, ಟಾಪ್ ಕನ್ನಡ ನಮ್ಮ ಕುಕಿಂಗ್ ಚಾನಲ್ ಸ್ವಲ್ಪ ರೇಖಾ ಅಡುಗೆ ಮನೆಯವರು, ಅವ್ರಿಗೆ ಸ ಕೊಲಾಬ್ ಮಾಡಿದ್ರೆ ನನ್ನ ಹೆಂಡತಿ ಚಾನಲ್ ಡೆವಲಪ್ ಆಗುತ್ತೆ.
ರೇಖಾ ಅಡುಗೆ.
ಅರ್ಥ ಆಯ್ತಾ? ಈಸಿಯಾಗಿ. ಅದೇ ಅದು ಬಿಟ್ಬಿಟ್ಟು ಭರತನ್ ಚಾನಲ್ ಕೊಲಾಬ್ ಆಗೋದ್ರಿಂದ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತಾ? ನೀವು ಯೋಚನೆ ಮಾಡಿ. ಇದು ಏನು ಗೊತ್ತಾ, ಒಂದೊಂದು ಕ್ಯಾಟಗರಿ ನೀವು ಇರ್ತೀರಲ್ಲ, ನಾವು ಅದನ್ನ ಕೊಟ್ಟಿರೋದು ಇಲ್ಲಿ. ನೀವು ಇಲ್ಲಿ ಕೊಲಾಬ್ರೇಷನ್ ಮಾಡೋದೇನು, ನಿಮ್ ನಿಮ್ ಕ್ಯಾಟಗರಿಗಳ ಮೇಲೆ ಕೊಲಾಬ್ರೇಷನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇಬ್ರು ಕೂಡ ಬೆಳೀತೀರಾ ಅಂತ ಯೂಟ್ಯೂಬ್ ಆಪ್ಷನ್ ಕೊಟ್ಟಿರೋದು ಇದು. ಇಲ್ಲೇನಾಗ್ಬಿಟ್ಟಿದೆ, ಈಗ ಸಿಕ್ಸ್ ಸಿಕ್ದವ್ರಿಗೆಲ್ಲ ಕಳಿಸ್ತಾ ಇದಾರೆ ಅಲ್ವಾ ಭರತ್? ಸಿಕ್ ಸಿಕ್ದವ್ರು ಕಳಿಸಿದ್ರೆ ಸಬ್ಸ್ಕ್ರೈಬರ್ ಸಿಕ್ಕರೆ ವಿಡಿಯೋ ನೋಡ್ಬೇಕಲ್ಲ, ಅರ್ಥ ಆಯ್ತಾ? ನೋಡಲ್ಲ ಅವರು, ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಿರೋದು, ನಿಮ್ ನಿಮ್ ಕ್ಯಾಟಗರಿಲಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಈ ಕೊಲಾಬ್ರೇಷನ್ ಒಂದು ಅರ್ಥ ಇರುತ್ತೆ. ಇಲ್ಲಾಂದ್ರೆ ನನ್ನ ಪ್ರಕಾರ ಅರ್ಥ ಇರಲ್ಲ, ಸಬ್ಸ್ಕ್ರೈಬ್ ಆಗಲ್ಲ. ಇವಾಗ ಅಡುಗೆ ಮಾಡೋರು ಹೋಗ್ಬಿಟ್ಟು tech with Bharath channel video collab ಮಾಡಿದ್ರೆ ಆ ಎರಡ್ ಸಾವಿರ ಸಬ್ಸ್ಕ್ರೈಬ್ ಇರುತ್ತೆ ನಿಂತಿ ಚಾನಲ್ ಕುಕಿಂಗ್ ಚಾನಲ್ ಇಂದ ಸಬ್ಸ್ಕ್ರೈಬ್ ಬರ್ತಾರ ನಮಗೆ ಭರತ್ನಿಗೆ? ನೆವರ್ ಬರಲ್ಲ. ಅವ್ರು ಬೇಕಾದ್ರೆ ಅಡುಗೆ ಕಲಿಯಕ್ಕೆ ಬಂದಿರೋದು ಅಲ್ಲಿ, ಅವ್ರು ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಕ್ ಬಂದಿರ್ತಾರೆ. ಏನೋ ರುಚಿಯಾಗಿ ನೋಡೋಣ ಮಾಡ್ತಾರೆ ಜಯ ಅವರು, ಅವ್ರದ್ದು ವಿಡಿಯೋ ನೋಡೋಣ ಅಂತ ಬಂದಿರ್ತಾರೆ. ಭರತನ ವಿಡಿಯೋ ನೋಡಕ್ ಬಂದಿರಲ್ಲ. ಅಲ್ಲಿ ಇವಾಗ ಭರತ ವಿಡಿಯೋ ಕೊಲಾಬ್ ಮಾಡ್ಕೊಂಡು ಇವಾಗ ಇಲ್ಲಿ ನೀವು ನೀವು ಹೋಗಿ ನೋಡ್ತೀರಾ ಹೇಳಿ? ನೀವು ಹೋಗಿ ನೋಡ್ತೀರಾ ಅಡುಗೆ ಚಾನಲ್ನ? No, never. ಅಲ್ಲಿ ಹೋದ್ರು ನೀವು ಏನಾಗ್ತೀರಾ ಕಮೆಂಟು, ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ, ನಾನು ಗಿಫ್ಟ್ ಕೊಟ್ಟಾಗಿದೆ, ನೀವು ಗಿಫ್ಟ್ ಕೊಡಿ ಅಕ್ಕ. ಇದೊಂದು ಗೋಲ್ ಆಗ್ಬಿಟ್ಟಿದೆ ಈಗ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಅಲ್ಲಿ. ಇದಕ್ಕೆ ಹೇಳ್ತಾರದು, ಇವೆಲ್ಲ ಮಾಡಕ್ ಹೋಗ್ಲೇಬೇಡಿ, ವೇಸ್ಟ್ ಇದು. ಇವಾಗ ಉದಾಹರಣೆಗೆ ಹೇಳ್ತೀನಿ, ಈಗ ನಾ ಇಲ್ಲಿ ಇನ್ನೊಂದೇನು ಗೊತ್ತಾ, ಕನ್ನಡದಲ್ಲಿ ಒಗ್ಗಟ್ಟಿಲ್ಲ. ಇದಕ್ಕೆ ತಂದಿರೋ ಆಪ್ಷನ್ ಅಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿರಿ ಅನ್ನೋಕ್ಕೋಸ್ಕರನೇ ಈ ಯೂಟ್ಯೂಬರ್ ಈ ಒಂದು ಆಪ್ಷನ್ ತಂದಿರೋದು, ಕೊಲಾಬ್ರೇಷನ್ ಆಪ್ಷನ್ನ. ನೀವು ಬೆಳೀರಿ, ನಿಮ್ಮನ್ನು ಬೆಳೆಸಿ ಅಂತ. ಕನ್ನಡದಲ್ಲಿ ಅದು ಇದೆಯಾ? ಫಸ್ಟ್ ಆಫ್ ಆಲ್ ನಾನು ಕೇಳೋದು ನಿಮ್ಗೆ, ಇಲ್ಲಕ್ಕೆ ಇಲ್ಲ. ಉದಾಹರಣೆಗೆ ಹೇಳ್ತೀನಪ್ಪ, ಇಲ್ಲ ಸರ್ ಏನ್ ಸರ್ ನೀವು ಕನ್ನಡದವ್ರಿಗೆ ಹಂಗೆ ಬೈತಿದ್ದೀರಾ? ನಾನು ಏನು ಬೈತಿಲ್ಲ, ಇರೋದನ್ನ ಮ್ಯಾಟ್ರ್ ಹೇಳ್ತಾ ಇದ್ದೀನಿ. ಓಕೆ, ಕನ್ನಡದವರಲ್ಲಿ ಈಗ ಭರತಂದು ಈಗ ಒಂದು ವಿಡಿಯೋ ಎಲ್ಲ ಎತ್ಕೊಳ್ಳಿ. ಉದಾಹರಣೆಗೆ ಎಷ್ಟು ಬರ್ತದೋ, ಐವತ್ಮೂರು ಸಾವಿರ ಹೋಗಿದೆ ಒಂದು ವಿಡಿಯೋ.
ಹೌದು, First payment.
ಯಾವ್ದು ನಿಂದು popular Video, ಹಾಂ ಫಸ್ಟ್ ಪೇಮೆಂಟ್ ವಿಡಿಯೋ ಅಲ್ವಾ? ನೋಡಿ, ಫಸ್ಟ್ ಪೇಮೆಂಟ್ ವಿಡಿಯೋ ಎಷ್ಟು ಹೋಗಿದೆ, ಐವತ್ನಾಲ್ಕು ಸಾವಿರ ಹೋಗಿದೆ ಭರತಂದು. ಐವತ್ನಾಲ್ಕು ಸಾವಿರಕ್ಕೆ ಎಷ್ಟು ಜನಪ್ಪ ಲೈಕ್ ಕೊಟ್ಟಿರೋದೆ ಹೇಳಿ? ಎಷ್ಟು ಜನ ಭರತ್ ಲೈಕ್ ಕೊಟ್ಟಿದ್ದಾರೆ ನಿಮಗೆ? ಅದು ನೋಡೋಣ ಇರಿ, ತೋರಿಸೇ ಬಿಡ್ತೀನಿ ನಿಮಗೆ. ಓಕೆ, ಓಪನ್ ಮಾಡಿದೆ, ಒಂದು ನಿಮಿಷ. ಐವತ್ನಾಲ್ಕು ಸಾವಿರ ಜನಕ್ಕೆ ಎಷ್ಟು ಜನ ಕೊಟ್ಟಿದ್ದಾರೆ? ಎರಡ್ ಸಾವಿರದ ನೂರು ಚಿಲ್ಲರೆ ಜನ ಲೈಕ್ ಕೊಟ್ಟಿದ್ದಾರೆ. ಐವತ್ತೊಂದು ಸಾವಿರ ಎಲ್ಲಿ, ಆ ಐವತ್ನಾಲ್ಕು ಸಾವಿರ ಎಲ್ಲಿ, ಎರಡ್ ಸಾವಿರದ ನೂರು ಚಿಲ್ಲರೆ ಜನ ಎಲ್ಲಿ? ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಕನ್ನಡ ಜನ ಸಪೋರ್ಟ್ ಮಾಡ್ತಿದ್ದಾರೆ ಜನ ಭರತನ್ಗೆ ಅಂತ ಇಲ್ಲೇ ಅರ್ಥ ಆಗೋಯ್ತು ನಮ್ಗೆ ಆ ವಿಡಿಯೋಗೆ ಅಲ್ವಾ? ಹಂಗೇನೆ ಜನದಲ್ಲಿ ಕ್ಯಾರೆಕ್ಟರ್ಗಳಿರುತ್ತೆ, ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಅರ್ಥ ಆಯ್ತಾ? ಈ ಕೊಲಾಬ್ರೇಷನ್ ಮಾಡೋದ್ರಿಂದ ಯಾ ಯಾ ಎಲ್ಲರೂ ಸಬ್ಸ್ಕ್ರೈಬ್ ಬರ್ತಾರೆ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ, ಓಕೆನಾ? ನೀವು ತಿಳ್ಕೊಬೇಕಾಗೋದು ಇಷ್ಟೇ, ಇದು ಕೊಟ್ಟಿರೋದು ನಾವೆಲ್ಲ ಒಂದು ಅಂತ ತೋರ್ಸ್ಕೊಳಕ್ಕೆ, ಬಟ್ ಇಲ್ಲಿ ನೀವು ಇಲ್ಲಿ ಒಂದು ಆಗಲ್ಲ. ಇವಾಗ ನಾನು ಹೇಳ್ತೀನಪ್ಪ ಉದಾಹರಣೆಗೆ, ಆ ಲಕ್ಕಿ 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 ಎಷ್ಟು ನನ್ನ ಚಾನಲ್ನ ಕೊಲಾಬ್ ಮಾಡಲಿ ನೋಡೋಣ, ನಾಲ್ಕು ಲಕ್ಷ ಚಿಲ್ಲರೆ ಇದೆಯಲ್ಲ, ಆಗುತ್ತಾ ಇದು? ಅಯ್ಯೋ ನನ್ನ ಸಬ್ಸ್ಕ್ರೈಬರ್ ಬರುತ್ತೆ ಹೋಗ್ಬಿಟ್ರೆ ಅಂತ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಇರುತ್ತಲ್ವಾ, ಪಾಲ್ಟಿಗೆ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? ಏನೋ ಕನ್ನಡ ಕ್ರಿಯೇಟರ್ಸ್ ಅವರು ದೊಡ್ಡ ಮನ್ಸು, ಅವ್ರು ಕೊಲಾಬ್ ಮಾಡಿದ್ರು, ನಾವು ವಿಡಿಯೋ ಮಾಡ್ದೋ, ನಮಗೂ ಇಷ್ಟ ಆಯ್ತು, ನಾವು ವಿಡಿಯೋ ಮಾಡ್ದೋ, ಅವ್ರ ದೊಡ್ಡ ಮನ್ಸು ನಮ್ಗೆ ಆಯ್ತು. ಆ ಥರ ದೊಡ್ಡ ಮನ್ಸು ಎಲ್ಲರಿಗೂ ಇರ್ಬೇಕಲ್ಲ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ. ಇಲ್ಲ ಇಲ್ಲ ಆ ಥರ ದೊಡ್ಡ ಮನ್ಸು ಎಲ್ಲರಿಗೂ ಸಿಗಲ್ಲ. ಯಾಕಂದ್ರೆ ಇಲ್ಲೇ ನೋಡಿ, ಎರಡ್ ಸಾವಿರದ ನೂರು ಜನ ಕ್ಯಾರೆಕ್ಟರ್ ಇಲ್ಲಿ ಐವತ್ನಾಲ್ಕು ಸಾವಿರ ಜನದ್ದು ಅಲ್ಲಿ ಇನ್ನ ಐವತ್ತೊಂದು ಸಾವಿರದಲ್ಲಿ ಐವತ್ಮೂರು ಸಾವಿರ ಲೆಕ್ಕ ಹಾಕೊಳ್ಳಿ, ಐವತ್ಮೂರು ಸಾವಿರ ಜನದ ಎಲ್ಲಿದೆ ಕ್ಯಾರೆಕ್ಟ್ರು? ಡಿಫ್ರೆಂಟ್ ಕ್ಯಾರೆಕ್ಟ್ರು. ಹಾಗಾದ್ರೆ ಲೈಕೇ ಕೊಡಲ್ಲ ಅವರು. ಕನ್ನಡದಲ್ಲಿ ಮೇನ್ ಆಗಿ ಒಂದು ವಿಡಿಯೋ ನೋಡಿದ್ರೆ ಲೈಕ್ ಕೊಡ್ತಿರೋರು, ಇನ್ನು ಸಬ್ಸ್ಕ್ರೈಬರ್ ಆಗ್ತಾರೆ, ನಿಮಗೆ ವ್ಯೂಸ್ ಬರುತ್ತೆ ಅಂತ ಯಾವ ಇದರಲ್ಲಿ ಆ್ಯಂಗಲಲ್ಲಿ ನೀವು ಯೋಚನೆ ಮಾಡ್ತೀರ ಅಂತ ನಂಗಂತೂ ಅರ್ಥ ಆಗಲ್ಲ. ಅದಕ್ಕೆ ಹೇಳೋದು ಯೂಟ್ಯೂಬ್ ಬಗ್ಗೆ ರಿಸರ್ಚ್ ಮಾಡಿ, ಒಳ್ಳೆ ಯೂಟ್ಯೂಬ್ ಚಾನಲ್ ನೋಡಿ ಅಂತ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರ್ತೀನಿ, ನೀವು ಅರ್ಥ ಮಾಡ್ಕೊಳಲ್ಲ. ಓಕೆ, ಈಗ ಇದಾಯ್ತು ಟಾಪಿಕ್ಕು. ಈಗ ಇನ್ನೊಂದು ಹೇಳ್ತೀನಿ, ಇದು ಬಂದ್ಬಿಟ್ಟು ಸ್ವಲ್ಪ ಲಾಂಗ್ ಆಗಿದೆ, ವಿಡಿಯೋ ನೋಡೋರಿಗೆ ಬೇಜಾರಾಗಿದೆ. ಓಕೆ, ಬೇಜಾರು ಮಾಡ್ಕೊಬೇಡಿ, ಬಟ್ ನಿಮ್ಗೆ ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀನಿ.
ಹೌದು.
ಇಲ್ಲಿ ಏನ್ ಗೊತ್ತಾ, ಈಗ ಕೆಲವು ಚಾನಲ್ರು ಯಾರು ಫಸ್ಟ್ ಕಮೆಂಟ್ ಹಾಕ್ತಾರೋ ಅವ್ರನ್ನ ನಾವು ನಮ್ಮ ಒಂದು ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ದು ಯಾವ್ದೋ ವೆಬ್ಸೈಟಲ್ಲಿ ತೋರಿಸ್ತಾರೆ ಅಂತ ನಾವು ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ.
ಹೌದು.
ಈಗ ಆ ಯೂಟ್ಯೂಬರ್ಗೂ ನೀವು ಕ್ವಶನ್ಗಳನ್ನ ಕೇಳಿ, ಅಕ್ಕ ಅಲ್ಲಿ ಮಾಡಬೇಡ, ಕೊಲ್ಯಾಬ್ ಮಾಡು ವಿಡಿಯೋಗೆ, ಪ್ರತಿ ವಿಡಿಯೋ ಕೊಲ್ಯಾಬ್ ಮಾಡು, ಅಣ್ಣ ಕೊಲ್ಯಾಬ್ ಮಾಡೋಣ, ಅಲ್ಲೇನ್ ತೋರಿಸ್ತೀಯಣ್ಣ, ಇದ್ರಲ್ಲಿ ಸ್ಕ್ರೀನ್ ಮೇಲೆ ಕೊಲ್ಯಾಬ್ ಮಾಡಿ ತೋರಿಸು, ಕೊಲ್ಯಾಬ್ ಮಾಡಿ ತೋರಿಸು ಅಂತ ನೀವು ಈಗ ಕ್ವಶನ್ ಕೇಳ್ಬೇಕು ಅವ್ರಿಗೆ. ಈ ಟೈಮ್ ಬಂದಿದೆ ಈಗ, ಅರ್ಥ ಆಯ್ತಾ? ಅವ್ರಿಗೂ ಕೇಳ್ಬೇಕು, ನಮ್ಮನ್ನೆಲ್ಲ ನೀವು ಕೇಳೋದು, ಅರ್ಥ ಆಯ್ತಾ?
ಪವರ್ ಬಂದಿದೆ.
ನಮ್ಮನ್ನ ಕೇಳೋ ಅಧಿಕಾರನೇ ಇಲ್ಲ ನಿಮ್ಗೆ, ಯಾಕಂದ್ರೆ ನೀವು ಯಾರನ್ನು ನೋಡೋದಿಲ್ಲ, ವಿಡಿಯೋ ಲೈಕೇ ಕೊಡೋದಲ್ಲ. ನೀವು ಮಾಧ್ಯಮ ಅಂಥವ್ರಿಗೆ ತಾನೇ ಹೋಗೋದು, ಓಡೋಗಿ ಓಡೋಗಿ thank you for the subscribers ಅಂತ ಹಾಕೊಂಡು ಏನೋ ಅವ್ರ ವಿಡಿಯೋನ ವೈರಲ್ ಮಾಡ್ತಿರೋ ನೀವುಗಳು, ಅರ್ಥ ಆಯ್ತಾ? ಇವಾಗ ಕೇಳಿ, ನಮ್ಮನ್ನ ಕೊಲ್ಯಾಬ್ ಮಾಡಿ ಒಂದೊಂದು ವಿಡಿಯೋಗೂ ಒಬ್ಬೊಬ್ಬರನ್ನ ಕೊಲ್ಯಾಬ್ ಮಾಡಿ ಅಂತ ನೀವು ಕೇಳಿ, ನಿಮ್ಗೂ ಅವ್ರಿಗೂ ಅವಾಗ ಚೆನ್ನಾಗಾಗುತ್ತೆ ಬಾಂಡಿಂಗು ಅಲ್ವಾ? ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾರು ಒರಿಜಿನಲ್ ಕ್ರಿಯೇಟರ್ಸು, ಯಾರು ಡಮ್ಮಿ ಕ್ರಿಯೇಟರ್ಸ್ ಅಂತ ಈಗ ಗೊತ್ತಾಗುತ್ತೆ. ನಿಜವಾದ ಬಂಡವಾಳ ಈಗ ಈಚೆ ಬೀಳುತ್ತೆ ಅಲ್ವಾ? ಅದ್ಕೆ ಹೇಳೋದು, ಸುಮ್ಮನೆ ಅವ್ರು ನಿಮ್ಗೆ ವ್ಯೂಸ್ ತೊಗೊಳಕ್ಕೆ ಕಮೆಂಟ್ ಹಾಕಿ ಅವ್ರನ್ನ ಇದು ತೋರಿಸ್ತೀನಿ ಅಂತ ಅಲ್ಲಿ ತೋರಿಸಿದ ತಕ್ಷಣ ಯಾರು ಸಬ್ಸ್ಕ್ರೈಬರ್ ಆಗಿದ್ರಾ? ಯಾರೂ ಆಗಲ್ಲ. ಅರ್ಥ ಆಯ್ತಲ್ವಾ? ಅಷ್ಟೇ. ಇಲ್ಲಿ ನಿಮ್ಗೆಲ್ಲ ಅರ್ಥ ಆಯ್ತು ಅನ್ಕೊಂತೀನಿ. ಈ ಕೊಲಾಬ್ರೇಷನ್ ತಂದಿರೋದು ಒಂದು ಒಬ್ಬ ಕ್ರಿಯೇಟರ್ಸ್ಗೂ ಆದ್ರಾಗ ಇನ್ನೊಬ್ಬ ಕ್ರಿಯೇಟರ್ಸ್ ಇಂದನೂ ಅವ್ರಿಗೂ ಅವ್ರಿಗೂ ಶೇರ್ ಆಗ್ಲಿ, ಒಂದು ಬಾಂಡಿಂಗ್ ಬೆಳೀಲಿ, ಏನು ಜಗಳ ಆಡ್ಕೊಂಡ್ಬಾರ್ದು. ಇವಾಗ ಗೇಮರ್ಸ್ಗಳು ಗೇಮರ್ಸ್ಗಳು ಇಬ್ರು ಕೊಲಾಬ್ ಆಗೋದ್ರಿಂದ ಇಬ್ರಿಗೂ ಸಬ್ಸ್ಕ್ರೈಬರ್ಸ್ ಇದಾಗುತ್ತೆ, ಈಕ್ವಲ್ ಆಗುತ್ತೆ ಅಲ್ವಾ? ಇಬ್ಬರು ಚಾನಲ್ ನೋಡಕ್ ಸ್ಟಾರ್ಟ್ ಮಾಡ್ತಾರೆ ಇಬ್ರು ಲೈವ್ ಬಂದಾಗ. ಆವಾಗ ಅವ್ರಿಗೆ ಒಂದು ಇದಾಗ್ಲಿ. ಯಾಕಂದ್ರೆ ಗೇಮರ್ಸ್ಗಳು ತುಂಬಾ ಕಿತ್ತಾಟ ಇದ್ದಿದ್ದು ಅಲ್ವಾ ಬ್ರ?
ಹೌದು.
ತುಂಬಾ ಜಗಳ ಆಡ್ತಿದ್ರು. ಈ ಒಂದು ಕೊಲಾಬ್ರೇಷನ್ ಆಪ್ ತಂದಿರೋದು ಅದಕ್ಕೋಸ್ಕರ, ಜಗಳಗಳು ಆಡ್ಬಾರ್ದು, ಕ್ರಿಯೇಟರ್ಸ್ಗಳು ಒಂದಾಗಿ ಜೀವನ ಮಾಡ್ಲಿ, ಇಬ್ರಿಗೂ ಈಕ್ವಲ್ ಆಗಿ ಪಾಪ ಸ್ವಲ್ಪ ದುಡಿಲಿ ಅನ್ನೋದಕ್ಕೋಸ್ಕರ ಇದು ತಂದಿರೋದು ಆಪ್ಷನ್ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋಣ. ಅರ್ಥ ಆಯ್ತು ಅನ್ಕೊಂತೀನಿ ನಿಮ್ಗೆ ಅಲ್ವಾ ಭರತ್?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬಳಸಿ ಮಾತು ಕನ್ನಡ ಬಳಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.